ಸಿಲ್ಕ್ಗೆ ಅಂತ ತಿಳ್ಕೊಂಡ್ರ ದೇವರಾಣೆಗೂ ಇಲ್ಲ.
ಲೈಲಾ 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 ನೀ ಮಿಲೇನಿಯಂ ಸ್ಟೈಲ.
ಇಲ್ಲಿ ಬೀಳುತ್ತೆ, ಇಲ್ಲಿ ಬೀಳುತ್ತೆ, ಆಮೇಲೆ ಅಲ್ಲಿ ಡೈರೆಕ್ಟ್ ಕುಂಡಿ ಮೇಲೆ ಬಿದ್ದುಬಿಡುತ್ತೆ, ಆಚೆ ಹೊಟ್ಟೋಗುತ್ತೆ. ಸಂಪೂರ್ಣ ಬಾಡಿ ನಡೆಯೋಕ್ಕೆ ಚಾನ್ಸೇ ಇಲ್ಲ, ಬಗ್ಗಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ, ಅಲ್ಲಾಡೋಕ್ಕಾಗಲ್ಲ. ಶಿವಣ್ಣ ಕೂತಿದ್ದಾರೆ, ನಾವು ಲುಂಗಿ ಹಾಕೊಂಡು ಕೆಳಗಡೆ ಇದು ಟೀ ಮತ್ತು ಸಿಗರೇಟು ಮತ್ತು ಪಕೋಡ ಇಟ್ಕೊಂಡು ಕೂತಿದ್ದೀವಿ. ಹಿಂಗೆ ಕೂತಿದ್ದೀವಪ್ಪ, ಇಲ್ಲೇ ನೀರಿದೆ. ಇವನು ರ್ಯಾಪ್ ಅಂತ ಬಿದ್ದ, ಒಂದು ಅಲೆ ಬಂದಂಗೆ ಬಂತು ನಮ್ಮಿಬ್ಬರ ಮೇಲೆ.
ಸಾಗರಿಯೇ ಸಾಗರಿಯೇ.
ಏನಮ್ಮ, ನಾನು ಎಷ್ಟೊಂದು ಆಸೆಯಿಂದ ಇಲ್ಲಿಗೆ ಬಂದಿದ್ದೀನಿ, ಮನಸ್ಸಿಗೆ ಬೇಜಾರು ಮಾಡ್ತೀಯಲ್ಲ.
ಇಲ್ಲಿ ರೂಮಿಗೆ ಬಂದ್ಬಿಟ್ಟು ಸುಸ್ತಾಗಿದ್ವಲ್ಲ, ಶಿವಣ್ಣ ಅವ್ರದ್ದೆಲ್ಲ ಪಕ್ಕದ ರೂಮು, ಮನೆ ಮನೆಯವ್ರದ್ದು ಒಂದು ಒಂದೊಂದು ಫ್ಲ್ಯಾಟ್ ತಗೊಂಬಿಟ್ಟವ್ರೆ. ಫ್ಲ್ಯಾಟಲ್ಲಿ ನಾನೊಂದು ರೂಮು, ಶೋಭಾ ಒಂದು ರೂಮು, ಕರ್ಬಸ್ವಯ್ಯ ಇವರು ಒಂದು ರೂಮು, ನಮ್ಮ ತಾರಾ ಅವರಮ್ಮ ಒಂದು ರೂಮು, ದೊಡ್ಡಣ್ಣಗೆ ಒಂದು ರೂಮು. ದೊಡ್ಡಣ್ಣ ರೂಮ್ ಸ್ನಾನ ಮಾಡ್ಬೇಕು ಅನ್ಸುತ್ತೆ. ಪದ್ದಕ್ಕ ಅಂತ ನನ್ನ ಹೆಂಡತಿ, ಪದ್ದಕ್ಕ ಪದ್ದಕ್ಕ ಅಂತ ಕರೀತಾನೆ, ತುಂಬ ಇಷ್ಟ ಅವ್ನ ಕಂಡ ತಂಗಿ ಥರ. ಪದ್ದಕ್ಕ ಪದ್ದಕ್ಕ, ನಾನು ನೀನು ಹೋಗಿದ್ದಲ್ಲ ಸ್ನಾನಕ್ಕೇನು ಹೋಗಿದ್ದ, ಹ್ಞೂ ಸ್ನಾನ ಮಾಡ್ಬಿಟ್ಟು ನನ್ನ ಸುಸ್ತಾಗಿತ್ತಲ್ಲ, ನಾನು ಮಾಡಬೇಕು ಅದನ್ನ ಓದ್ ನೋಡಿದೆ, ಎಲ್ಲಿ ಮಾಡೋದು, ಎಲ್ಲ ಕಾರ್ಪೆಟ್ ಹಾಕ್ಬಿಟ್ಟಿದ್ದಾರೆ ಅಂದರೆ ಬಾತ್ರೂಮ್ ಅಲ್ಲೆಲ್ಲ ನೀವು ಸ್ನಾನ ಮಾಡೋದು, ಅಲ್ಲೊಂದು ಗ್ಲಾಸ್ ಚೇಂಬರ್ ಇದೆ ನೋಡಿ ಒಂದು, ಅದು ತೆಗೆದ್ರೆ ಸ್ಲೈಡ್ ಆಗುತ್ತೆ, ಅದ್ರೊಳಗೆ ಹೋಗ್ಬಿಟ್ಟು ಅದನ್ನ ಹಾಕೊಂಡು ಶವರ್ ಬಿಟ್ಕೋಬೇಕು ನೀವು.
ಕ್ಲಾಸ್
ಹೋ ಹೌದಾ, ನನಗೆ ಗೊತ್ತಲ್ಲ, ಅದ್ರೊಳಗಡೆ ಏನಿರಲ್ಲ ಅಲ್ಲ ಕಾರ್ಪೆಟ್. ಇವನು ಬಟ್ಟೆ ಬಿಚ್ಚಾಕಿ ಎಲ್ಲ ಹೋಗಿ ಎಲ್ಲ ಹಾಗೆ ಒಳಗೆ ಹೋಗ್ಬಿಟ್ಟಿದ್ದಾನೆ, ಸ್ಲೈಡು ಹಾಕೊಂಬಿಟ್ಟವನೆ ಅಷ್ಟೇ, ಅಲ್ಲಾಡಂಗೆ ಇಲ್ಲ. ಅದು ಚಿಕ್ಕದು, ಇಲ್ಲಿ ಇದಿದೆ, ಬಿಟ್ಬಿಟ್ಟವನು ಅದನ್ನು.
ತಿರ್ಗಂಗೆ ಇಲ್ಲ, ಕ್ಯಾಬಿನೇ ಚಿಕ್ಕದು, ಶವರ್.
ಇಷ್ಟೇ, ಇಲ್ಲಿ ಬೀಳುತ್ತೆ, ಇಲ್ಲಿ ಬೀಳುತ್ತೆ, ಆಮೇಲೆ ಅಲ್ಲಿ ಡೈರೆಕ್ಟ್ ಕುಂಡಿ ಮೇಲೆ ಬಿದ್ದುಬಿಡುತ್ತೆ, ಆಚೆ ಹೊಟ್ಟೋಗುತ್ತೆ. ಸಂಪೂರ್ಣ ಬಾಡಿ ನಡೆಯೋಕ್ಕೆ ಚಾನ್ಸೇ ಇಲ್ಲ, ಬಗ್ಗಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ, ಅಲ್ಲಾಡೋಕ್ಕಾಗಲ್ಲ. ಅರ್ಧಂಬರ್ಧ ಮಾಡ್ಕೊಂಡು ಬಂದು ಏನ್ ಪದಕ ನೀನು ಒಳ್ಳೆ ಕತೆ ಆಯ್ತು, ಅಲ್ಲಿ ಹೋಗಿ ಹೋದ್ಮೇಲೆ ಎಂಬ ಅರ್ಧ ಬಾಡಿನೇನೆಂದಿಲ್ಲ ಅಂತ. ಅಯ್ಯೋ ನೀ ಓ ನೀವು ದಪ್ಪ ಇದ್ರಲ್ಲ, ಅದಕ್ಕೆ ಅದನ್ನು ತಗೊಂಡು ಹಿಡ್ಕೋಬೇಕಾಗಿತ್ತು, ಹಿಂಗೆ ಕೈ ಆಡ್ಸೋಕ್ಕೆ ಆಗಲಿಲ್ಲ ಅವತ್ತಕ್ಕ ಅಂತ ಅದು ನಕ್ಕಂಡು ಸುಮ್ಮನೆ ಕೂತಿದ್ದು ಅದಾಯ್ತು. ಆಮೇಲೆ ಆಚೆಗೆ ಬಂದಮೇಲೆ ನಾನು ಶಿವಣ್ಣ ಸಿಗರೇಟ್ ಸೇತ್ಕೊಂಡು ಕೂತಿದ್ದ ಇದ್ರ ಹತ್ರ, ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲ ಅಲ್ಲಿ ಬಂದ. ಶಿವಣ್ಣ ಕೂತಿದ್ದಾರೆ, ನಾನು ಕೂತಿದ್ದೀನಿ, ಪಕೋಡ ಬೇರೆ ಇಟ್ಕೊಂಡಿದ್ವಿ ನಾವು. ಓ ನೀವೆಲ್ಲ ಕಳ್ಳನ ಮಕ್ಕಳೆಲ್ಲ ನಮ್ಗೆಲ್ಲ ತಿಂತಾ ಇದ್ದೀರಾ ಅಂತ ಬಂದ ಅವನು. ಏನಕ್ಕೆ ಹೋಗಿದ್ದೆ? ಸ್ನಾನಕ್ಕೆ ಹೋಗಿದ್ದು ಸರ್. ಆಮೇಲೆ ಅವ್ನು ಬಂದು ನಮ್ಮ ಪದ್ದಮ್ಮ ಹೇಳಿದ, ಅಯ್ಯೋ ಪೂರ್ವ ಸ್ನಾನ ಮಾಡೋಕ್ಕೆ ಆಗಿಲ್ಲ ಅವ್ರಿಗೆ, ಬೇರೆ ಏನೋ ಜಾಗ ಏರ್ಪಾಟು ಮಾಡ್ಬೇಕು ಅವ್ರಿಗೆ ಅಂದಾಗ ನಮ್ಮ ಶಿವಣ್ಣ ಸುಮ್ಮನಿರ್ಬೇಕಾಗಿಲ್ಲ. ಏ ಅದೆಲ್ಲ ಯಾಕೆ ತೊಂದರೆ ಇಲ್ಲ, ಗಾರ್ಡನಿಗೆ ನೀರು ಬಿಡ್ತಾ ಇದ್ದಾರೆ ನೋಡಲ್ಲಿ, ಅದು ಒಳ್ಳೆ ನೀರೇ, ದೂರ ಹೋಗಿ ನಿಂತ್ಕೋ, ಅವ್ನು ಹಿಡಿಯೋಕೆ ಹೇಳು, ಫುಲ್ ಸ್ನಾನ ಮಾಡ್ತೀನಿ ನೀನು ಅಂತ ಅಂದ್ಬಿಟ್ಟು ನಕ್ಕಿ ನಕ್ಕಿ ಆಯ್ತು. ಆಮೇಲೆ ಅವನೇ ಶಿವಣ್ಣ ಬಾಯಿಲಿ ತಲೆ ಯಾಕೆ ಬಿಸಿ ಮಾಡಿ, ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇದೆ, ನೀನು ಅಲ್ಲ ರೂಮಲ್ಲಿ ಹೋಗಿ ಆಮೇಲೆ ಮುಖ ತೊಳ್ಕೊ, ನೀರು ಬಿದ್ದು ಈಜ ಹೆಂಗೋ ಬರುತ್ತೆ ಈಜು ಅಂತಲ್ಲ, ನೀನು ಬೀಳು ಅಂತ. ಹೌದಾ ಅಂದ. ಹೋದ ರಪ್ಪನ್ ಬಿದ್ದ. ನೀರು ಹೆಂಗಿತ್ತು ಅಂದರೆ ಇದು ಸ್ವಿಮ್ಮಿಂಗ್ ಪೂಲು, ಸ್ವಿಮ್ಮಿಂಗ್ ಪೂಲ್ ಎಡ್ಜ್ಗೆ ಪೂರ್ತಿ ನೀರು ನಿಂತ್ಬಿಟ್ಟಿದೆ, ಇನ್ನು ಇಲ್ಲಿ ಜಾಗ ಇಲ್ಲ. ನೀರು ಸ್ವಲ್ಪ ಹಿಂಗಂದ್ರೂ ಈಚೆ ಬರ್ತದೆ. ನಾವು ಲುಂಗಿ ಹಾಕೊಂಡು ಕೆಳಗಡೆ ಇದು ಟೀ ಮತ್ತು ಸಿಗರೇಟು ಮತ್ತು ಪಕೋಡ ಇಟ್ಕೊಂಡು ಕೂತಿದ್ದೀವಿ. ಹಿಂಗೆ ಕೂತಿದ್ದೀವಪ್ಪ, ಇಲ್ಲೇ ನೀರಿದೆ. ಏನು ರ್ಯಾಪ್ ಅಂತ ಬಿದ್ದ, ಒಂದು ಅಲೆ ಬಂದಂಗೆ ಬಂತು ನಮ್ಮಿಬ್ಬರ ಮೇಲೆ.
ಸುನಾಮಿ
ಸುನಾಮಿ. ಅದು ನಾವು ಎದ್ದು ಓಡೋಕ್ಕೂ ಆಗ್ತಿಲ್ಲ. ಟೀ ಕೊಚ್ಕೊಂಡೋಯ್ತು, ಪಕೋಡ ಕೊಚ್ಕೊಂಡೋಯ್ತು, ಬೇರೆ ಇಬ್ಬರದ್ದು ಇಬ್ಬರದ್ದು ಲುಂಗಿಗಳು ನೆಂದೋಯ್ತು. ಅವನ್ ಚಾ ಮಾಡೋದಿಲ್ಲ, ನಮ್ಮ ಮನೆ ಬರೋ. ಆಮೇಲೆ ನಾವು ಬಚ್ಚನ ಮನೆಗೆ ಹೋಗಿ ತೊಳ್ಕೊಂಡು ಬಂದು ದೊಡ್ಡಣ್ಣನ ಕತೆ ಈ ಥರ ಆಗಿ ನಕ್ಕು ನಿಲ್ಸು. ಆಮೇಲೆ ಅವನಿಗೆ ಒಂಥರ ಸಪ್ರೇಟಾಗಿ ಇನ್ನೊಂದು ರೂಮಿಂದ ಯಾವುದೋ ದೊಡ್ಡದಿತ್ತು, ಅದರದ್ದೇನೋ ಮಾಡಿಕೊಟ್ಟು. ಬಟ್ ಆತ ಇವೆಲ್ಲವನ್ನು ಕೂಡ ತಮಾಷೆಯಾಗಿ ತಗೋತಿದ್ದ ಮನುಷ್ಯ, ಸ್ಪೋರ್ಟಿವ್ ಆಗಿ ತಗೋತಾನೆ.
ಸ್ಪೋರ್ಟಿವ್ ತೊಗೊಂಡ್ಬಿಡ್ತಾರೆ.
ಸಿಟ್ಟು ಬರುತ್ತೆ ಅವನಿಗೂ. ನಮ್ಮಂಥವ್ರು ಯಾರಾದ್ರು ಭಾಳ ಪ್ರೀತಿಯಾದ ಹತ್ರದ ಸ್ನೇಹಿತರು ಹೇಳಿದಾಗ ಸಿಟ್ಟು ಮಾಡ್ಕೊಳ್ಳಲ್ಲ. ಬಟ್ ಇದರೊಳಗೆ ಸ್ವಲ್ಪ ನಾವು ಸೇರಿಸಿ ಹೇಳಿರ್ತೀವಿ ಇಂಥ ವಿಚಾರದಲ್ಲಿ ಇದೆಲ್ಲ ಆಗಿದ್ದು. ಬಟ್ ಆದರೆ ಶೂಟಿಂಗ್ ಮಾತ್ರ ಎಂಜಾಯ್ ಮಾಡೋದು. ಪಿಕ್ಚರ್ನಲ್ಲಿ ನೋಡಿ ಅವತ್ತು ಆ್ಯಕ್ಟಿಂಗ್ ನೋಡಿ ಒಂದು ಎಷ್ಟು ಚೆನ್ನಾಗಿದೆ ಆ ಪಾತ್ರ.
ಅದ್ ಸರಿ, ನೀನೇನ್ಲಾ ನನ್ ಬಾತ್ರೂಮ್ಗೆ ತಾನು ಕೊಟ್ಟಿದ್ಯಾ?
ಏ, ಈ ಕಡೆ ಬರ. ನೀವೇ ಹೇಳಿಲ್ವ ಯಜಮಾನ್ರೆ?
ಅದಾದಮೇಲೆ ಅವನು ಡ್ಯಾನ್ಸ್ ಮಾಡ್ತಾನೆ ಸರ್, ಆ ಶರೀರ ಇಟ್ಕೊಂಡು. ನಮಗೆ ಮಾಡೋಕ್ಕೆ ಬರೋಲ್ಲ, ಖುಷಿಯಾಗಿ ಕುಣಿತಾನೆ, ಆನಂದವಾಗಿ ಮೈಯೆಲ್ಲ ಜುಮ್ ಅಂತ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ ಆಮೇಲೆ ಸುಸ್ತಾಗಿ. ಅದು ಆಮೇಲೆ ಊಟ ತಿಂಡಿ ನನ್ನ ಶ್ರೀಮತಿ ಇದ್ದಿದ್ದರಿಂದ ಎಲ್ರಿಗೂ ಖುಷಿ. ಆ ಊಟ ಕೊಡ್ತೀವಿ ತಿನ್ನೋಕ್ಕಾಗ್ತಿರ್ಲಿಲ್ಲ. ನಾರ ನಾರಾಯಣವರು ರಾಗಿ ಹೆಸರು ತಂದ್ಬಿಟ್ಟಿದ್ರು, ಅವ್ರಿಗೆ ಮುದ್ದೆ ಇಷ್ಟ. ಸೊ ಒಂದು ಸಿಮೆಂಟಿನ ಚೀಲ ಥರ ತಂದ್ಬಿಟ್ಟಿದ್ರು, ಎಷ್ಟು ತಿಂತಾರೆ ಅಷ್ಟನ್ನ. ಹಾಗೆ ನಮ್ಮ ಶ್ರೀಮತಿ ಹೋಗಿ ರಿಕ್ವೆಸ್ಟ್ ಮಾಡಿ ನಮಗೊಂದಿಷ್ಟು ಕೊಡಮ್ಮ ರೊಟ್ಟಿ ಹಾಕತ್ತೀವಿ ಹಾಗೆ ತೊಗೊಂಡಮ್ಮ ತೊಗೊಂಡಮ್ಮ ಅಂತ ಹೇಳಿದ್ರು. ಒಂದು ದಬರಿ ತೊಗೊಂಬಂದ್ಬಿಟ್ಟಿದ್ರು. ಮುದ್ದೆ ಸೊಪ್ಪೆಸರು ದೊಡ್ಡಣ್ಣ ಕರ್ಕೊಂಡೋಗಿ ಅಲ್ಲಿ ಹಸಿರು ಕಾಳು ಹಸಿರು ಮೆಣಸಿನ್ಕಾಯಿ ಎಲ್ಲ ಕೊಡ್ಸೋನು. ಅದು ತೊಗೊಂಬಂದು ಪದಕ ಸಾಯಂಕಾಲ ನಾವು ಒಂದಿಷ್ಟು ಡ್ರಿಂಕ್ಸ್ ಹಾಕೊಂಡ್ಬಿಡ್ತೀವಿ, ನೀನು ಮಾಡ್ತೀನಿ ಬಾ ನಾನು ನಿನಗೆ ಅಂತ ಹೇಳಿದ್ರು. ಮುದ್ದೆ ಸಪ್ಪೆಸರು ಸ್ವಲ್ಪ ಕಾಳಿದ್ದು ಎಲ್ಲ ಮಾಡಿದ್ರು, ಉಪ್ಪಿಟ್ಟು ಆಮೇಲೆ ಚಿತ್ರಾನ್ನ ಎಲ್ಲ. ನಮಗೆ ಶೂಟಿಂಗಿಂತ ಇದ್ರ ಭಾಳ ಮಜಾ ಆಯ್ತು ಅಲ್ಲಿ. ಶೂಟಿಂಗ್ ಪಾಟ್ ನಡೀತಿತ್ತು ಏನೋ ಒಂದು ಕೆಲಸ. ಫಸ್ಟ್ ಕ್ಲಾಸ್ ಅಡುಗೆ ತಿಂಡಿ ಮಾಡಿಕೊಂಡು ಇದ್ರ ಜೊತೆ ಒಳಗೆ ಕೆಲವಿದ್ರ ಅಲ್ಲ ಕೆಲವು ಕೆಲವ್ರಿಗೆ ಟ್ರಯಾಂಗ್ಯುಲರ್ ಲವ್ ಇವು ನಡೀತಿತ್ತು. ಅದೆಲ್ಲ ಹೇಳೋಕ್ಕಾಗಲ್ಲ ಹೆಸರನ್ನ. ತುಂಬ ಚೆನ್ನಾಗಿ ಸೊಗಸಾಗಿ ಶೂಟಿಂಗಿಂತ ಆನಂದ ಪಟ್ಟು ಬಂದು ಬಂದು ನೋಡಿದ ಮೇಲೆ ಸೊಗಸಾಗಿ ಪಿಕ್ಚರ್ ನಾರಾಯಣ್ ತೆಗೆದ, ನಮಗೆ ಗೊತ್ತಲ್ಲ ಅಷ್ಟೆಲ್ಲ ಚೆನ್ನಾಗಿ ತೆಗಿತಾರೆ ಅಂತ. ಅದು ನಾರಾಯಣ್ ಪಿಕ್ಚರ್ ಎಲ್ಲವೂ ಕೂಡ ಚೆನ್ನಾಗಿತ್ತು. ದೊಡ್ಡಣ್ಣ ಅವ್ರದ್ದು ಕಾಂಬಿನೇಷನ್ನು, ನಂದು ಅವ್ರದ್ದು ಕಾಂಬಿನೇಷನ್ನು ಖುಷಿ ಆಯಿತು. ದೊಡ್ಡಣ್ಣಂಗೆ ಕ್ಷಮೆ ಕೇಳಿ ಸುಮ್ಮನೆ ಹೇಳದ್ನಲ್ಲ ಅಂತ.
ಟೀನೇಜ್ ಹುಡುಗಿಯ ಜೀನ್ಸಲ್ಲಿ ಕಂಡರೆ ಯಂಗೇಜ್ ಹುಡುಗರು ತಿಲ್ಲಾನ ತಿಲ್ಲಾನ.
ಅದು ನನ್ನವೆಲ್ಲ ವಿಚಾರಗಳು ಯಾವುದು ಕಲ್ಪನಾ ಲೋಕ ಅಲ್ಲ ಅಥವಾ ಯೋಚನೆ ಮಾಡಿ ಹೇಳುವಂಥದ್ದಲ್ಲ. ನಡೆದ ಘಟನೆಗಳನ್ನು ನಾನು ಇವತ್ತಿನ ಕಾಲಘಟ್ಟಕ್ಕೆ ಅದು ಗಂಭೀರವಾಗಿರಲಿ, ಹಾಸ್ಯವಾಗಿರಲಿ, ಸ್ವಾರಸ್ಯವಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಕೇಳೋರಿಗೆ ಇವೆಲ್ಲ ಇದ್ದರೂ ಕೂಡ ಮನುಷ್ಯ ಬದುಕ್ಬೋದು ಬೇರೆ ಬೇರೆ ಥರ ನಗನಗ್ತಾ ಅಂತ ನಾನೊಂದು ಉದಾಹರಣೆಯನ್ನು ದೃಷ್ಟಿಯಿಂದ ರಾಜ್ಕುಮಾರ್ ಅವ್ರ ಬಗ್ಗೆ ಸುಮಾರು ಹೇಳಿದ್ದೀವಿ, ಅವ್ರದ್ದು ಎಷ್ಟು ಹೇಳಿದ್ರು ನಿಲ್ಲೋದಿಲ್ಲ. ಇನ್ನೂ ಒಂದು ಘಟನೆ ಕನ್ಸರ್ನ್ಡ್ ಹೇಗಿತ್ತು ಅಂತ, ಅವ್ರದ್ದೇ ಪಿಕ್ಚರು, ಅವ್ರ ಪಿಕ್ಚರ್ನಲ್ಲಿ ಮೇಯ್ನು ವಿಲನ್ ರೋಲ್ ಮಾಡ್ತಾಯಿದ್ದೆ. ಆ ಟೈಮ್ನಲ್ಲಿ ನನಗೆ ರಾಜಕೀಯದ ಒತ್ತಡ ಜಾಸ್ತಿಯಾಗಿ ನಾನು ರಾಜಕೀಯದಲ್ಲೂ ಇದ್ದೆ, ಪಿಕ್ಚರ್ಗಳು ಮಾಡ್ತಿದ್ದೆ, ಆಮೇಲೆ ನಾಟಕಗಳು ಮಾಡ್ತಿದ್ದೆ, ಬಿಸಿ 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 ಇದ್ದೆ. ಆಮೇಲೆ ಭಾಷಣಗಳಿಗೆ ಹೋಗ್ತಿದ್ದೆ, ಎಲ್ಲಿ ಕರೆದ್ರು ಕನ್ನಡದ ವಿಚಾರದಲ್ಲಿ ಏನಾದರೂ ಕರೆದ್ರೆ ಹೋಗೋದು ಗೀಗೋದು ಎಲ್ಲ ಮಾಡ್ತಿದ್ದೆ. ಅಂಥ ಸಂದರ್ಭದಲ್ಲಿ ಅವ್ರ ಪಿಕ್ಚರ್ದು ಮುಗಿದ ಮೇಲೆ ಡಬ್ಬಿಂಗ್ ಅಂತ ಇರ್ತಾವೆ ಸಾಮಾನ್ಯ ಮೇಯ್ನ್ ರೋಲ್ ಅದರಲ್ಲಿ. ಆ ಡಬ್ಬಿಂಗ್ ಮಾಡೋ ಹೊತ್ತಿಗೆ ಪ್ರವಾಸ ಮಾಡಿ ಧೂಳು ಧೂಳು ಅಲರ್ಜಿ ಆಗಿ ಸಿಂಗರ್ಸ್ not dual ಅಂತ ಏನೋ ಆಗುತ್ತೆ. ಈ ವೋಕಲ್ ಬಾಕ್ಸ್ ಇರುತ್ತಲ್ಲ, ಧ್ವನಿ ಧ್ವನಿ ಪೆಟ್ಟಿಗೆ, ಧ್ವನಿ ಪೆಟ್ಟಿಗೆಯಲ್ಲಿ ಏನೋ ಗಾಯ ಆಗುತ್ತೆ. ಅದಾದಮೇಲೆ ಅದು ಹಂಗೂ ಕಿರ್ಚಾಡಿ ಕಿರ್ಚಾಡಿ ನಾನು ಅದಕ್ಕೆ ಔಷಧಿನೂ ತೊಗೊಳ್ಳದೆ ಇದನ್ನು ಮಾಡಿದೆ, ಇಗ್ನೋರ್ ಮಾಡಿಬಿಟ್ಟು ಓಡಾಡ್ಬಿಟ್ಟೆ, ನಿಂತೋಯ್ತು ಮಾತು.
ಅಂದರೆ ಕ್ರ್ಯಾಕ್
ಅಂದರೆ ಕ್ರ್ಯಾಕ್ ಬಂದು ಕ್ರ್ಯಾಕ್ ಬಂದು ನಿಂತೋಯ್ತು ನಿಂತೋಯ್ತು ಅಂದರೆ ಸಂಪೂರ್ಣ ನಾನು ಎಷ್ಟು ಕಿರ್ಚ್ಕೊಂಡು
ಎಷ್ಟು ಈ ಥರದ್ದು ಡಬ್ಬಿಂಗ್ ಪಿಕ್ಚರ್ ಅವ್ರಿಗೆ ರಿಲೀಸ್ ಡೇಟ್ ಅವ್ರದ್ದೇ.
ಈ ಈ ಥರದ ಪರಿಸ್ಥಿತಿ ಬಂದು ಡಬ್ಬಿಂಗ್ ಪಿಕ್ಚರ್ ಮುಗಿಸ್ಕೊಡ್ಬೇಕು, ಅವ್ರಿಗೆ ರಿಲೀಸ್ ಡೇಟ್ ಹಾಕೊಂಬಿಟ್ಟವ್ರು, ಅವ್ರದ್ದೇ ಪ್ರೊಡಕ್ಷನ್ನು.
ಆಮೇಲೆ ನಾನು
ಆಮೇಲೆ ನಾನು ಅವ್ರ ಹತ್ರ ಮಾತಾಡಿ ಒಂದ್ಸರಿ ನಿಮ್ಮ ಹತ್ರ ಮಾತಾಡಬೇಕು ಬರ್ತೀನಿ ಡಬ್ಬಿಂಗ್ ಡೇಟ್ಗಿಂತ ಮುಂಚೆ ಮಾಡೋದಕ್ಕೆ ನೀವು ಮುಗಿಸ್ಕೋಬೇಕಾಗತ್ತೆ ಅಂತ ಹೇಳಿ ಬರೆದುಬಿಟ್ಟು ತೋರಿಸ್ದೆ ಅವ್ರಿಗೆ.
ನಿಮ್ಮ ಹತ್ರ ಮಾತಾಡ ಡಬ್ಬಿಂಗ್ ಮಾಡೋದಕ್ಕೆ ನೀವು ಮುಗಿಸ್ಬೇಕಾಗುತ್ತೆ ಅಂತ ಬರೆದು ಅವ್ರಿಗೆ ಪಾರ್ವತಮ್ಮ ಈ ಥರ ಆಗಿದೆ, ಡಬ್ಬಿಂಗ್ ಮಾಡೋಕ್ಕಾಗಲ್ಲ, ಬಹುತೇಕ ಎಷ್ಟು ಬರೋದೇ
ಪಾರ್ವತಮ್ಮನವ್ರ ಪ್ರೊಡ್ಯೂಸರು, ಈ ಥರ ಆಗಿದೆ, ಡಬ್ಬಿಂಗ್ ಮಾಡೋಕ್ಕಾಗಲ್ಲ, ನಾನು ಬಹುತೇಕ ಎಷ್ಟು ದಿವ್ಸಕ್ಕೆ ಬರುತ್ತೋ ಬರೋದೇ ಇಲ್ವೋ ಗೊತ್ತಿಲ್ಲ, ತುಂಬ ತೊಂದರೆ ಮಾಡ್ಕೊಂಬಿಟ್ಟಿದ್ದೀನಿ, ಅದು ಈ ಡಸ್ಟ್ ಅಲರ್ಜಿ ಆಗಿ ಕಿರ್ಚಾಟ ಜೋರಾಗಿ ಇದೆಲ್ಲ ಆಗಿ ಒತ್ತಡ ಜಾಸ್ತಿ ಆಗಿ ಅದಕ್ಕೆ ಕ್ರ್ಯಾಕ್ ಬಂದ್ಬಿಟ್ಟಿದ್ದು ಡಬ್ಬ ಅಂತ ಏನೋ ಹೇಳಿದ್ರು ಡಾಕ್ಟ್ರು.
ತುಂಬ ತೊಂದರೆ ಮಾಡ್ಕೊಂಡು ಈ ಡಸ್ಟ್ ಅಲರ್ಜಿ ಆಗಿ ಕಿಚ್ಚಾಟ ಜೋರಾಗಿ ಒತ್ತಡ ಜಾಸ್ತಿ ಆಗಿದೆ, ಕ್ರ್ಯಾಕ್ ಅಂತ ಏನು ಹೇಳಿದ್ರು. ಆಮೇಲೆ
ಆಮೇಲೆ ಬರೆದು ಕೇಳಿ ಈ ಥರ ಕೊಟ್ಟೆ.
ಅವರು ರಾಜ್ಕುಮಾರ್ ಅವ್ರಿಗೆ
ಅವರು ರಾಜ್ಕುಮಾರ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು, ನೋ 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 ಅವರು ಧ್ವನಿ ಅಂದರೆ ದೊಡ್ಡದು ಧ್ವನಿ, ಅದ್ಭುತವಾದ ಧ್ವನಿಯಿಂದಲೇ ಅವರ ಹೆಸರು ಇವತ್ತು ನಾವು ಕಂಡಿರೋದು.
ನೋ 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 ಧ್ವನಿ ಧ್ವನಿಯಿಂದಲೇ ಅವರು ಇವತ್ತು ನಾವು ನಮ್ಮ ಪಿಕ್ಚರ್ಗೆ ಏನು ಅರ್ಥ ಇಲ್ಲ, ರಿಲೀಸ್ ಮಾಡೋದು ಬರಲಿ ಬರಲಿ
ನಮ್ಮ ಪಿಕ್ಚರ್ ಏನು ಅರ್ಥ ಆ ಥರ ಇಲ್ಲ, ನಾ ರಿಲೀಸ್ ಮಾಡಬೇಕು ಅಂತ, ಬರಲಿ ಬರಲಿ ಧ್ವನಿ ಬರಲಿ ಆಮೇಲೆ ಮಾಡೋಣ ಅಂತಲೇ ಹೇಳಿದ್ರು ಅವರು.
ಇಬ್ಬರು ಸೇರಿ ಹೇಳಿದ್ರು.
ಇಬ್ಬರು ಸೇರಿ ಹೇಳಿದ್ರು.
ಆಮೇಲೆ ವಾಸಿ ದಿವಸ ಆಗುತ್ತೆ ಕೇಳೋದು.
ಆಮೇಲೆ ವಾಸಿ ಮಾಡಿಸೋದಕ್ಕೆ ಹೆಂಗೆ ಮಾಡ್ಕೋತೀರಿ, ಎಷ್ಟು ದಿವಸ ಆಗುತ್ತೆ ಎಲ್ಲ ಕೇಳ್ಕೊಳ್ಳಿ ಅಂತ.
ಆಮೇಲೆ ರಾಜ್ಕುಮಾರ್ ದಿವಸ ನಾನು ಬಂದಮೇಲೆ ಏನು ಏನು ನಮ್ಮದು
ಆಮೇಲೆ ರಾಜ್ಕುಮಾರ್ ಎಷ್ಟು ದಿವಸ ನಾನಾಗಲಿ ಅವ್ರ ಧ್ವನಿ ಬರಲಿ, ಬಂದ ಮೇಲೆ ಮಾಡೋಣ, ಏನು ಏನು ತೊಂದರೆ ಇಲ್ಲ, ನಮ್ಮದೇ ಪ್ರೊಡಕ್ಷನ್ ಅನ್ನೋ ರೀತಿಯಲ್ಲಿ ಮಾತಾಡಿ ಕಲಾವಿದರ ಬಗ್ಗೆ ಕಾಳಜಿ ಇತ್ತ ಅಂತ.
ಕಲಾವಿದರ ಬಗ್ಗೆ ಅವ್ರು ಎಲ್ಲಿ ಹೋಗ್ತಾರೆ ಅಷ್ಟೊತ್ತಿಗೆ ರಾಮಕೃಷ್ಣ
ಅವ್ರು ಎಲ್ಲಿ ಹೋಗ್ತೀರಾ ಏನು ಕತೆ ಅಂತೆಲ್ಲ ತೋರಿಸಿದ್ರು. ಅಷ್ಟೊತ್ತಿಗೆ ರಾಮಕೃಷ್ಣ ಹೆಗ್ಡೆ ಅವರು ಚೀಫ್ ಮಿನಿಸ್ಟ್ರು ಆ ಟೈಮ್ನಲ್ಲಿ.
ಆವಾಗ ಅವ್ರಿಗೆ
ಆವಾಗ ಅವ್ರಿಗೆ ಅವ್ರಿಗೂ ಇದೇ ಥರ ಸಿಂಗರ್ಸ್ ನಾಡ್ಯೂಲ್ ಆಗ್ಬಿಟ್ಟು ಗಂಟ್ಲು ಹೋಗ್ಬಿಟ್ಟಿತ್ತಂತ ನನಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ. ನಾನು ಅವ್ರ ಹತ್ರ ಮಾತಿಲ್ದೆ ಯಾಕೆ
ನಾನು ಅವ್ರ ಹತ್ರ ಯಾವುದಾದ್ರು ಕೆಲಸಕ್ಕೆ ಹೋಗ್ಬೇಕಾದ್ರೆ ಮಾತಿಲ್ಲದೆ ಬರ್ಕೊಡ್ತಿದ್ದೆ, ಯಾಕೆ ಅಂತ ಧ್ವನಿ ಹೋಗ್ಬಿಟ್ಟಿದೆ ಅಂತ ಅಂದೆ.
ಹಿಂಗಾಗಿದೆ, ಅಯ್ಯೋ
ಹಿಂಗಾಗಿದೆ, ಅಯ್ಯೋ ಅಯ್ಯೋ ಏನಪ್ಪ ಹುಷಾರು, ನಿನ್ನ ಜೋ ಪ್ರೊಫೆಷನ್ಗೆಲ್ಲ ಧ್ವನಿ ಬೇಕಲ್ಲ ಅಂತ ಅಂದರು.
ಪ್ರೊಫೆಷನ್ಗೆಲ್ಲ ಹಿಂಗಾಗಿದೆ, ಎಲ್ಲೆಲ್ಲೋ
ಹಿಂಗಾಗಿದೆ, ಹಾಗಾದ್ರೆ ಎಲ್ಲೆಲ್ಲೋ ಟ್ರೀಟ್ ಮಾಡಿಸ್ಬೇಡ ನೀನು.
ನಾನು ಬಾಂಬೆ ಈಶ್ವರ್ಯ ಸ್ಪೆಷಲಿಸ್ಟ್, ಅವರು ಮೈಕ್ರೋಸ್ಕೋಪ್ ಮಾಡ್ತಾರೆ,
ನಾನು ಬಾಂಬೆ ಅಂಕಲ್ ಡಾಕ್ಟರ್ ಅಂಕಲೇಶ್ವರ್ಯ ಅಂತ ಒಬ್ಬರಿದ್ದರು ಸ್ಪೆಷಲಿಸ್ಟು, ಅವರು ಎಂಥದ್ದು ಮೈಕ್ರೋಸ್ಕೋಪಿಕ್ ಸರ್ಜರಿ ಸಮಥಿಂಗ್ ಏನೋ ಮಾಡ್ತಾರೆ, ಸೂಕ್ಷ್ಮದ್ದು, ನೀನು ಅಲ್ಲಿಗೆ ಹೋಗಿ ಮಾಡಿಸ್ಕೊಂಬಂದ್ಬಿಡು, ವಾಪಸ್ ಧ್ವನಿ ಪಡ್ಕೊಂಡು ನೀನು ಪರವಾಗಿಲ್ಲ, ನೀನು ಈ ಕಾರ್ಯಕ್ರಮಗಳ್ದೆಲ್ಲ ರದ್ದು ಮಾಡೋಣ ಅಂತ ಎಲ್ಲೋ ಭಾಷಣಕ್ಕೆ ಹೋಗೋದು.
ಹೋಗಿ ವಾಪಸ್ ಪರವಾಗಿಲ್ಲ ಆಗ ಆಮೇಲೆ
ಆಗ ಆಮೇಲೆ ನಾನು ಸ್ವಲ್ಪ ಹೆಸಿಟೇಟ್ ಮಾಡ್ತಿದ್ದೆ.
ಏನಂದ್ರೆ ಅವಾಗಿನ
ಏನಂದರೆ ಅವಾಗಿನ್ನೂ ನಾನು
ಎಮ್ ಎಲ್ ಎ ಕಾಸು ಸಂಬಳ
ಎಮ್ ಎಲ್ ಎ, ಕಾಸು ಸಂಬಳ ಎಲ್ಲ ಬರ್ತಿದ್ದು ಕಡಿಮೆ, ದುಡ್ಡುಗಳು ಗೊತ್ತಿಲ್ಲ.
ಬಾಂಬೆ ಅಂತ ಯಾಕಂದ್ರೆ ನಾನು ಯಾವಾಗ ಏಳರಲ್ಲಿ
ಬಾಂಬೆ ಅಂದ ತಕ್ಷಣ ಭಯ ಆಯ್ತು. ಯಾಕೆಂದರೆ ನಾನು ಯಾವಾಗ ಹೇಳ್ತಿರೋದು ಎಂಬತ್ತೇಳರಲ್ಲಿ. ಹೀಗೆ ಸರ್ ಎಲ್ಲ ದುಡ್ಡು ಎಷ್ಟು ಖರ್ಚಾಗುತ್ತೋ ಅಲ್ಲೋಗಿ ಇಲ್ಲೇ ಒಬ್ಬರು ಪರಿಚಯ ಇದ್ದಾರೆ, ಇಲ್ಲೇ ಒಬ್ಬರು ನಮಗೆ ರುದ್ರಪ್ಪ ಅಂತ ಇ ಎನ್ ಟಿ ಸ್ಪೆಷಲಿಸ್ಟ್ ಇದ್ದರು ನಮ್ಮ ಕನ್ನಿಂಗ್ ಇದ್ರ ಹತ್ರ ವುಡ್ಲ್ಯಾಂಡ್ಸ್ ಹೋಟ್ಲ್ ಪಕ್ಕ, ಅವರು ಎಕ್ಸ್ಪರ್ಟ್ಸೇನೆ.
ಇಲ್ಲೇ ಒಬ್ಬರು ರುದ್ರಪ್ಪ ಅಂತ ಕನ್ನಿಂಗ್ ಇದ್ರ ವುಡ್ಲ್ಯಾಂಡ್ಸ್ ಅವರು ಎಕ್ಸ್ಪರ್ಟ್ಸ್. ಆಮೇಲೆ ಅವ್ರ ಹತ್ರ
ಆಮೇಲೆ ಅವ್ರ ಹತ್ರ ಹೋಗೋಣ ಅಂತ ಇದ್ದೀನಿ ಸರ್.
ಹೋಗಿ ಚೆಕ್ ಮಾಡ್ಕೊಳ್ಳಪ್ಪ ಅವ್ರು ನನ್ನ ಕೇಳಿದ್ರೆ ಏನಕ್ಕೆ ಗೊತ್ತಾಗ ದುಡ್ಡಿನ ತಲೆ ಕೆಡಿಸ್ಕೊ, ನೀನು M L A M L A ಆಗಿ ಸ್ವಲ್ಪ
ಹೋಗಿ ಚೆಕ್ ಮಾಡಿಸ್ಕೊಳ್ಳಪ್ಪ, ಅವರೇ ಮಾಡ್ತೀನಿ ಸರ್, ಬಟ್ ನನ್ನ ಕೇಳಿದ್ರೆ ಏನಕ್ಕೆ ಒದ್ದಾಟ, ದುಡ್ಡಿನ ತಲೆ ಕೆಡಿಸ್ಕೋಬೇಡ, ನೀನು M L A M L A ಆಗಿ ನಾನು ನಿನ್ಗೆ ಸ್ವಲ್ಪ ಸ್ಯಾಂಕ್ಷನ್ ಮಾಡ್ಬೋದು ಅಂದರೆ ನಿನ್ನ ಇದಕ್ಕೆ ರೀ ರಿಇಂಬರ್ಸ್ಮೆಂಟ್ ಆಗುತ್ತೆ ಅಂತ ಅಂದ್ರಿಲ್ಲ
ಆರೋಗ್ಯಕ್ಕೆ
ಹೇಳ್ತೀನಿ.
ಹೇಳ್ತೀನಿ ಹೋಗಿ ಅಂಕಲೇಶ್ವರ್ ನಾನು ಫೋನ್ ಮಾಡ್ತೀನಿ ಅಂತ ಅಂದರು.
ಸರಿ ಹಂಗಾರೆ ಅವ್ರಿಗೆ
ಸರಿ ಹಂಗಾರೆ ಅವ್ರಿಗೆ ಹೇಳ್ಬಿಟ್ಟಿದ್ದೆ ಸರ್, ರುದ್ರಪ್ಪನವ್ರಿಗೆ ಹೇಳಿ ಬರ್ತೀನಿ ಅಂತ ಅಂದರು.
ಎಷ್ಟು ದೊಡ್ಡ ಅವರೇ ಚಂದ್ರುಗೆ ಹೀಗಾಗಿದೆಯಲ್ಲ
ಎಷ್ಟು ದೊಡ್ಡ ಮನುಷ್ಯರುಗಳು ಅಂತ ಅಂದ್ರೆ ಅವರೇ ರುದ್ರಪ್ಪನವ್ರಿಗೆ ಫೋನ್ ಮಾಡಿ, ಚಂದ್ರುಗೆ ಹೀಗಾಗಿದೆಯಲ್ಲ, ಎಮ್ ಎಲ್ ಎ ಜೊತೆ ಒಂದು ಸಿನಿಮಾ ಇದೆ, ನೀವು ಮಾಡ್ತೀರಾ ನಮಗೆ ನಂಬಿಕೆ ಇದೆ, ನಾನು ಮಾಡಿಸ್ಕೊಂಡಿರೋದ್ರಿಂದ ಹಿಂಗೆ ಹೇಳಿದೆ ಅಷ್ಟೇ ಅಂದಾಗ ಬನ್ನಿ ಚಂದ್ರು ಅಂತ ಅಂದರು.
ನೀವು ಮಾಡ್ತೀರ ನಮ್ಗೆ ನಂಬಿಕೆ ಇದೆ, ನಾನು ಮಾಡಿಸ್ಕೊಂಡಿರೋದು ಬನ್ನಿ ಚಂದ್ರು ಚೆಕ್ ಮಾಡಿ ವೆರಿ ಸೆನ್ಸಿಟಿವ್ ಅವ್ರು ಹೇಳಿದ್ದು ನಾನೇ ಮಾಡ್ಬೋದು, ನನ್ನ ಕ್ಲಾಸ್ಮೇಟ್ ಅಂಕಲೇಶ್ವರಿಯ ಮಾಡುವಾಗ ಅವರು E N T specialist ಅಂತ ಹೇಳಿದ್ರು.
ತಿರ್ಗಾ ಚೆಕ್ ಮಾಡಿ ವೆರಿ ಸೆನ್ಸಿಟಿವ್ ಅವ್ರು ಹೇಳಿದ್ದು, ನಾನೇ ಮಾಡ್ಬೋದು, ನನ್ನ ಕ್ಲಾಸ್ಮೇಟೇ ಅವನು, ಅಂಕಲೇಶ್ವರ್ಯ ಪಿ ಜಿ ಮಾಡುವಾಗ ಅವರಿಬ್ಬರು ಒಟ್ಟಿಗೆ ಓದ್ತಿದ್ದರಂತೆ, E N T specialist ಅಲ್ವಾ ಅಂತ ಹೇಳಿದ್ರು.
ಅದಕ್ಕೆ ಒಂದು ಗಾಳಿ ನಂಬಿಕೆ ಸಿ ಎಮ್ ಅವ್ರ ಮಾತಿನ ನಾನು ಭಾರಿ ದೊಡ್ಡ ಡಾಕ್ಟರ್
ಅದಕ್ಕೆ ಒಂದು ಗಾಳ ನಂಬಿಕೆ ಇದೆ ನಿಮ್ಮದು ಸಿ ಎಮ್ ಅವರಿಗೆ, ಸಿ ಎಮ್ ಅವ್ರ ಮಾತಿಗೆ ನಾವು ವಿರೋಧ ಹೋಗೋದು ಬೇಡ, ನಾನು ಭಾರಿ ದೊಡ್ಡ ಡಾಕ್ಟ್ರ್ ಅಂತ ನನಗನ್ಸಿದ್ರು ನಿನಗನ್ಸಿದ್ರು ಅಲ್ಲೇ ಹೋಗಿ ಮಾಡಿಸಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಇವೆಲ್ಲ ಕಾರಣಗಳಾಗ್ತವೆ ಅಂತ ಪಾಪ ಅವರು ರೆಕಮೆಂಡ್ ಮಾಡಿ ಇವರೇ ಅವ್ರು ಅಲ್ಲಿಂದ ಫೋನ್ ಮಾಡಿದ್ರು ಅಂಕಲ್ ಅಂಕಲ್ ಈಗ ನಾನು ನಾನೇ ಮಾಡ್ಬೋದಾಯಿತು, ಬಟ್ ಸಿ ಎಮ್ ಏನೋ ರೆಕಮೆಂಡ್ ಮಾಡಿದ್ದಾರೆ, ಕಳಿಸ್ಕೊಡ್ತಾ ಇದ್ದೀನಿ ನೋಡಪ್ಪ ಅಂತ.
ಅಲ್ಲೇ ಹೋಗ್ಬೇಕು ಕಾರಣ ಅವರು ರೆಕಮೆಂಡ್ ಮಾಡಿ ಇವರೇ ಅವರು ಈಗ ನಾನು ನಾನೇ ಮಾಡ್ಬೋದು ಸಿ ಎಮ್ ಕಳಿಸ್ಕೊಡ್ತಾ ಇದ್ದೀನಿ ನೋಡಪ್ಪ. ನನ್ನ ಫ್ರೆಂಡ್ ತೀರ್ಥ ಪ್ರಸಾದ್
ಸರಿ, ನನ್ನ ಫ್ರೆಂಡು ಪ್ರಸಾದ್ ಅಂತ ಇದ್ದರು, ತೀರ್ಥ ಪ್ರಸಾದ, ಆ ಪ್ರಸಾದ್ ನನ್ನ ಕ್ಲಾಸ್ಮೇಟ್ಸ್ ಅಲ್ವಾ,
ಓಹ್, ಅದೇ ನಿಮ್ಮ ಕ್ಲರ್ಕ್
ಅದೇ ನಿಮ್ಮ ಕ್ಲರ್ಕ್
ಕ್ಲರ್ಕ್, ನಾವು
ಕಲೀಗು.
ಕಲೀಗು.
ಪಕ್ಕದಲ್ಲೇ ಕೂತ್ಕೊತೀವಿ.
ಅವನು ಕರ್ಕೊಂಡು ನನಗೆ ಹಿಂದಿ
ಅವನ್ನ ಕರ್ಕೊಂಡು ಜೊತೆಗೆ ನನಗೆ ಹಿಂದಿ ಹಿಂದಿ ಬರೋದಿಲ್ಲ, ಒಳ್ಳೆ ಇಂಗ್ಲೀಷ್ ಇಲ್ಲ ನನಗೆ, ಆಮೇಲೆ ಏನು ಮಾಡೋದು ಮತ್ತೆ ಅಂತ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಹೋದೆ.
ಒಳ್ಳೆ ಇಂಗ್ಲೀಷ್
ಅವನು ಸ್ವಲ್ಪ ಚೆನ್ನಾಗಿ ಎಕ್ಸ್ಪರ್ಟ್ ಅಂತ.
ಚೆನ್ನಾಗಿ ಅಂಕಲೇಶ್ವರ
ಅಂಕಲೇಶ್ವರ ಹೋದು, ಭೇಟಿ ಮಾಡೋದು ಕ್ಲಿನಿಕಲ್ಲಿ.
ಕ್ಲಿನಿಕಲ್ಲಿ
ಬಾಂಬೆನಲ್ಲಿ ಗೊತ್ತಲ್ಲ, ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಕ್ಲಿನಿಕ್ ಥರ ಇರ್ತವೆ.
ಅವರು ಸಣ್ಣ ನಮಸ್ಕಾರ ಹೇಳಿದ್ದಾರೆ, ಬಂದಿದೆ, ಮತ್ತು ರುದ್ರಪ್ಪನ ಅಲ್ಲೇ ಮಾಡಿಸ್ಬೋದು, ಯಾಕೆ ಬರುತ್ತೆ, is more than as good as more than that ಅಂತ ಮಾತಾಡಿದ್ರು.
ಅವರು ಸಣ್ಣ ಒಬ್ಬರಿದ್ದರು, ನಮಸ್ಕಾರ ಹೇಳಿದ್ದಾರೆ ಬನ್ನಿ, ಸಿ ಎಮ್ಮಿಂದ ಬಂದಿದೆ, ಮತ್ತು ರುದ್ರಪ್ಪನು ನನ್ನ ಕ್ಲಾಸ್ಮೇಟ್, ನೀವು ಅಲ್ಲೇ ಮಾಡಿಸ್ಕೋಬೋದಾಯ್ತು, ಇದಕ್ಕೆ ಯಾಕೆ ಬರೋಕೆ ಹೋದ್ರಿ, is more than as good as me, ಅದಕ್ಕಿಂತ ಮೋರ್ ದೆನ್ that ಅನ್ನೋ ಥರ ಮಾತಾಡಿದ್ರು. ಅಂದರೆ ವಿಶ್ವಾಸಕ್ಕೆ.
ಸರಿ ಬಂದಾಗ ಭಯ ನನಗೆ ಆಫ್ಟರ್ the operation ಸಣ್ಣ ಹೋಟ್ಲಲ್ಲಿ ಎಷ್ಟು ದಿವಸ ಇರಬೇಕು ಏನೋ ಅಂತ ನನ್ನ ದುಡ್ಡು ಕೊಡ್ತಾರೋ ನನಗೂ ಗೊತ್ತಿಲ್ಲ.
ಸರಿ ಬಂದಾಗೋಯ್ತಲ್ಲ ಸರ್ ಮಾಡಿ. ಭಯ ನನಗೇನಂದರೆ ಯಾವುದೋ ಸಣ್ಣ ಹೋಟ್ಲಲ್ಲಿ ಆಫ್ಟರ್ the operation ಸಣ್ಣ ಹೋಟ್ಲಲ್ಲಿ ಇರೋ ಕಡೆ ಎಷ್ಟು ದಿವಸ ಇರಬೇಕು ಏನೋ ಅಂತ ನನ್ನ ಲೆಕ್ಕಾಚಾರ, ಇವ್ರು ಎಷ್ಟು ದುಡ್ಡು ಕೊಡ್ತಾರೋ ನನಗೂ ಗೊತ್ತಿಲ್ವಲ್ಲ ಅಂತ.
ಅವ್ರು ಏನೇನು
ಅವ್ರದ್ದು ಏನೇನು ಮಾತಾಡ್ಕೊಂಡಿದ್ರು ಅವ್ರೇಂದರು ಚೆಕ್ ಮಾಡಿ ತುಂಬ ಸೀರಿಯಸ್ ಆಗಿದೆ, ಆಪ್ರೇಷನ್ ಆಗಬೇಕು.
ಚೆಕ್ ಮಾಡಿ ತುಂಬ ಸೀರಿಯಸ್ ಆಗಿದೆ ಆಪರೇಷನ್
ಆಪ್ರೇಷನ್ ಇನ್ the sense ಮೂಗ್ನಲ್ಲಿ ಏನೋ ಪೈಪ್ ಹಾಕಿ ವೈರ್ನಲ್ಲಿ ಇದು ಆಂಜಿಯೋ ಮಾಡ್ತಾರಲ್ಲ ಈಗ, ಆ ಥರ ಮಾಡ್ತಾರಂತೆ, ಮೈಕ್ರೋಸ್ಕೋಪಿಕ್ ಸರ್ಜರಿ ಅಂತಲೇ ಸಮಥಿಂಗ್ ಏನೋ ಹೇಳಿದ್ರು.
ಆಂಜಿಯೋ ಮಾಡ್ತಾರೆ, ಆ ಥರ ಸರ್ಜರಿ ಸರಿ ಮಾಡಿ ಸರ್ ಮಾಡಿದ್ರು.
ಸರಿ ಮಾಡಿ ಸರ್ ಅಂತ ಅಂದ ಮಾಡಿದ್ರು.
ಮಾಡಿದ ತಕ್ಷಣ ವಾಯ್ಸೇ ಬರಲಿಲ್ಲ.
ಮಾಡಿದ ತಕ್ಷಣ ವಾಯ್ಸೇ ಬರಲಿಲ್ಲ. ಅದ್ರಲ್ಲಿ ನಂದು ನಂದು ಬರವಣಿಗೆ ಅವ್ನು ನಮ್ಮ ಫ್ರೆಂಡ್ ಎಕ್ಸ್ಪ್ಲೈನ್ ಮಾಡೋದು, ನನಗೆ ಬರೋದಿಲ್ಲ, ಮಾತೇ ಗೊತ್ತಾಗಲ್ಲ.
ಬರವಣಿಗೆ ಎಕ್ಸ್ಪ್ಲೈನ್ ನನಗೆ ಬರೋದಿಲ್ಲ ಮಾತು ಆಮೇಲೆ ಮಾಡಿದ್ರು.
ಆಮೇಲೆ ಮಾಡಿದ್ರು. ಈ ಕಡೆ ರಾಜ್ಕುಮಾರ್ ಅವ್ರು ಪಿಕ್ಚರ್ ನಿಲ್ಲಿಸ್ಬಿಟ್ಟಿದ್ದಾರೆ, ಈಗ ನನ್ನ ಭಾಷಣಗಳೆಲ್ಲ ಹೋಯ್ತು.
ನನ್ನ ಭಾಷಣಗಳು ಸರಿ ಅವ್ರು ಏನು ಹೇಳಿದ್ರು, ದುಡ್ಡು ಯಾಕೆ ಖರ್ಚು ಮಾಡ್ತೀರಾ ಹೋಟ್ಲಿಗೆ ಹೋಗಿ, ನಮ್ಮ ಮನೇಲಿ ಎಲ್ಲ ಇಲ್ಲ, ಎಲ್ಲ
ಸರಿ ಹೋದ್ರು. ಅವ್ರೇನು ಹೇಳಿದ್ರು, ಸುಮ್ಮನೆ ದುಡ್ಡು ಯಾಕೆ ಖರ್ಚು ಮಾಡ್ಕೊತೀರಾ ಹೋಟ್ಲಿಗೆ ಹೋಗಿ, ನಮ್ಮ ಮನೇಲಿ ಎಲ್ಲ ಇಲ್ಲ, ಮಕ್ಕಳೆಲ್ಲ ಎಲ್ಲೆಲ್ಲೋ ಹೋಗಿದ್ದಾರೆ, ನಾವಿಬ್ಬರೇ ಇರೋದು ಗಂಡ ಹೆಂಡತಿ, why don't you stay here only, ನೀವು Ramakrishna Hegde ಅವರು ಶಿಷ್ಯ, ಎಮ್ ಎಲ್ ಎ ಅಂತೀರಾ ಮತ್ತು ನಮ್ಮ ಡಾಕ್ಟರ್ ರುದ್ರಪ್ಪನವ್ರಿಗೆ ಹೇಳಿರು ಅಂತೀರಾ, ನಾನು ಅಷ್ಟು ಮಾಡೋದು ಇಲ್ಲೇ ಇದ್ಬಿಡಿ ಅಂತ ಅಂದರು.
why don't you stay Ramakrishna ಶಿಷ್ಯ ಎಮ್ ಸೊ ನಮಗೆಲ್ಲ
ಸೊ ನಮಗದು ಆನಂದನೂ ಆಯಿತು. ಅವ್ರ ಮನೇಲಿ ಇದ್ಕೊಂಡು ಊಟ ತಿಂದು ತಿಂದ್ಕೊಂಡು ಲಿಕ್ವಿಡ್ ಕೊಟ್ಟರು ಸ್ವಲ್ಪ ದಿವಸ.
ಎಂಟತ್ತು ದಿವಸ
ಎಂಟತ್ತು ದಿವಸ ಆದರೂ ಕೂಡ ಇದು ಬರಲಿಲ್ಲ ಸರ್, ಧ್ವನಿ ಬರಲಿಲ್ಲ.
ಡಾಕ್ಟ್ರು
ಆಮೇಲೆ ಡಾಕ್ಟ್ರು ಭಾಳ ಕಾನ್ಫಿಡೆಂಟಾಗಿ, ಇಲ್ಲ ಬರುತ್ತೆ, ನೀವು ಯೋಚನೆ ಸ್ವಲ್ಪ ಹೊತ್ತು ಜಾಸ್ತಿ ಸ್ಟ್ರೈನ್ ಮಾಡ್ಕೋಬೇಡಿ, ಇನ್ನು ಮಾತಾಡೋ ಪ್ರಯತ್ನ ಮಾಡಬೇಡಿ, ಸುಮ್ಮನೆ ನಾನು ಕೊಟ್ಟಿದ್ದು ಫುಡ್ ತಿನ್ಕೊಂಡಿರಿ ಅಂತ.
ಜಾಸ್ತಿ ಸ್ಟ್ರೈನ್ ಮಾಡ್ಕೋಬೇಡಿ, ಮಾತಾಡೋ ಪ್ರಯತ್ನ, ಸುಮ್ಮನೆ ನಾನು ಕೊಟ್ಟಿದ್ದು ಒಳ್ಳೆ ಮೂಕ ಪ್ರೇಕ್ಷಕ, ಸಿನಿಮಾ ಮಾಡಂಗಿಲ್ಲ, ಸಿನಿಮಾ ಮಾಡೋದು ನಾಟಕದ ಮಾಡಂಗಿಲ್ಲ, ಭಾಷಣ ಮಾಡಂಗಿಲ್ಲ
ಒಳ್ಳೆ ಮೂಕ ಪ್ರೇಕ್ಷಕ, ದುಃಖ ನನಗೆ, ಸಿನಿಮಾ ಮಾಡೋಂಗಿಲ್ಲ, ಇನ್ನು ಸಿನಿಮಾ ಮಾಡೋರು ವಾಯ್ಸ್ ನಂದಲ್ಲ, ನಾಟಕದ ನನಗೆ ಮಾಡೋಂಗೇ ಇಲ್ಲ, ಭಾಷಣ ಮಾಡೋಂಗಿಲ್ಲ ಇದು ವಿಧಾನಸೌಧದಲ್ಲಿ ಹೋಗಿ ಅಂತ ದುಃಖದಲ್ಲಿ ಸ್ವಲ್ಪ ಕಣ್ಣೀರು ಹಾಕ್ಕೊಂಡು ತಿಂತಿದ್ದೆ.
ದುಃಖದಲ್ಲಿ ಸ್ವಲ್ಪ ಸಮಾಧಾನ ಮಾಡಿ
ಸಮಾಧಾನ ಮಾಡಿ ಮಾಡಿದ್ರೆ ಹದಿಮೂರೋ ಹದಿನಾಲ್ಕನೇ ದಿನಕ್ಕೂ ಒಂದು ಸಣ್ಣ ಸೌಂಡ್ ಬಂತು.
ಸಣ್ಣ ಅದು ಏನಲ್ಲ, ಯಾರು
ಅದು ಏನೋ ಅಲ್ಲಿ ಲ್ಯಾಬ್ನಲ್ಲಿ ಕರ್ಕೊಂಡಾಗ ಅಲ್ಲಿ ಕುಂಡ್ರಿಸ್ಕೊಂಡು ಅವರು ಆ ಮೈಕ್ರೋನಲ್ಲಿ ಮೈಕಿನಲ್ಲಿ ಮಾತಾಡ್ಸಿದ್ರು, ಮೆತ್ತಿಗೆ ಉಸಿರು ಬಿಟ್ಟಂಗೆ ಮಾತಾಡಿ ಆ ಅನ್ನೋ ಥರ ಬಂತು.
ಮೈಕ್ ಉಸಿರು ಬಿಟ್ಟಂಗೆ ಆಮೇಲೆ ಒಂದು ಬರುತ್ತೆ ಧೈರ್ಯ ಇದ್ದರೆ ಊರಿಗೆ ಹೋಗಿ, ಇನ್ನೂ ಇದ್ಬಿಡಿ.
ಆಮೇಲೆ ಒಂದು ಇನ್ನು ಬರುತ್ತೆ, ಧೈರ್ಯ ಇದ್ದರೆ ಊರಿಗೆ ಹೋಗಿ, ಇಲ್ಲದ್ರೆ ಇನ್ನೂ ಇದ್ಬಿಡಿದ್ರು. ಇಲ್ಲ ಸರ್ ಇದು ಬರ್ತದೆ ಅಂದಮೇಲೆ ಡಾಕ್ಟ್ರ್ ರುದ್ರಪ್ಪನವ್ರ ಹತ್ರ ತೋರಿಸ್ಕೊತೀನಿ ಸರ್ ಅಂತ ಮೆತ್ತಗೆ ಬರೆದು ಹೇಳಿದೆ.
ಡಾಕ್ಟರ್ ಬರ್ದು ಅಲ್ಲಿಂದ ಬಂದು ಎರಡು ರುದ್ರಪ್ಪನವ್ರ
ಅಲ್ಲಿಂದ ಬಂದು ಎರಡು ದಿನಕ್ಕೆ ರುದ್ರಪ್ಪನವ್ರ ಹತ್ರ ಹೋಗೋ ಹೊತ್ತಿಗೆ ಆಗಲೇ ಸುಮಾರಾಗಿ ಮಾತಾಡೋಕ್ಕೆ ಶುರುವಾದೆ.
ಸೊ ಕಾನ್ಫಿಡೆನ್ಸ್.
ಸೊ ಕಾನ್ಫಿಡೆನ್ಸ್ ಬಂತು.
ಆಮೇಲೆ ಇಪ್ಪತ್ತೈದು ಇಪ್ಪತ್ತಾರು
ಆಮೇಲೆ ಇಪ್ಪತ್ತೈದು ಇಪ್ಪತ್ತಾರನೇ ದಿನಕ್ಕೆ ಒಂದೊಂದು ಒರಿಜಿನಲ್ ವಾಯ್ಸ್ ಬಂತು.
ಈ ವಾಯ್ಸ್
ಇವಾಗ ಮಾತಾಡ್ತಾ ಇದ್ದೀನಲ್ಲ ಆ ವಾಯ್ಸು, ಹೋಗಿದ್ದಿದ್ದು ವಾಯ್ಸ್ ಎಷ್ಟು ಹೋಗಿತ್ತೋ ಅಷ್ಟು ರಿಕವರ್ ಆಯ್ತು ಸರ್, ಅಷ್ಟು ಚೆನ್ನಾಗಿ ಮಾಡಿದ್ರು.
ಹೋಗಿದ್ದು ಅಷ್ಟು ರಿಕವರ್ ಆಯ್ತು. ಆಮೇಲೆ ರಾಮಕೃಷ್ಣ ಹೇಳಿದೆ, ಅವ್ರಿಗೆ ಬಿಲ್ ಯಾವುದು ನಾಮಿನಲ್ ಸರ್ಕಾರದಿಂದ ಎಮ್ ಎಲ್ ಎ ಇದ್ರ ಲೆಕ್ಕ ಅದು ಕೂಡ ಹೆವಿ ಚಾರ್ಜ್ ಏನು ಮಾಡಲಿಲ್ಲ.
ಆಮೇಲೆ ರಾಮಕೃಷ್ಣ ಹೆಗ್ಡೆವ್ರಿಗೆ thanks ಹೇಳಿದೆ. ಅವ್ರಿಗೆ ಬಿಲ್ಲು ಅಂದ ತಕ್ಷಣ ಯಾವುದೂ ಬಿಲ್ ಹಾಕಿಲ್ಲ, ನಾಮಿನಲ್ ರೇಟ್ ಹಾಕಿದ್ರು. ಅವ್ರು ಸರ್ಕಾರದಿಂದಲೇ ಕೊಟ್ಟರು. ಆವಾಗ ಎಮ್ ಎಲ್ ಎ ಇದ್ರ ಲೆಕ್ಕದಲ್ಲಿ ಅವರಿಗೆ ಕೊಟ್ಟರು. ಅದು ಕೂಡ ಹೆವಿ ಚಾರ್ಜ್ ಏನು ಮಾಡಲಿಲ್ಲ.
ಫ್ರೆಂಡ್ಸ್ ಆಗೋದ್ರಲ್ಲ, ಡಾಕ್ಟ್ರು ಫ್ರೆಂಡ್, ಇಲ್ಲೇ ಡಾಕ್ಟ್ರು C M.
ಫ್ರೆಂಡ್ಸ್ ಫ್ರೆಂಡ್ಸ್ ಆಗೋದ್ರಲ್ಲ, ಡಾಕ್ಟ್ರು ಫ್ರೆಂಡು, ಇಲ್ಲೇ doctor friend, C M friend ಅನ್ನೋ ಥರ.
ಆಮೇಲೆ ನಮ್ಮೆಲ್ಲ ಅದೇನು ಕಲಾವಿದರು ಅಂತ ಮಾಡಿದ್ರು.
ಆಮೇಲೆ ನಮ್ಮೇಲೂ ಅದೇನು ಅನುಕಂಪ ಬಂತು ಏನೋ ಗೊತ್ತಿಲ್ಲ, ಕಲಾವಿದರು ಅಂತಲ್ಲೋ ಏನೋ ಮಾಡಿದ್ರು.
ಆಮೇಲೆ ರಾಜ್ಕುಮಾರ್ ಮಾತಾಡಿದ ತಕ್ಷಣ ಆನಂದ,
ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆಗೆ ಹೋಗಿ ಮಾತಾಡಿದ ತಕ್ಷಣ ತಗೊಂಡ್ಬಿಟ್ರು, ಆನಂದ ಪಟ್ಬಿಟ್ರು. ಅರೆ ಇದು ಒರಿಜಿನಲ್ ವಾಯ್ಸ್ ಬಂದ್ಬಿಡ್ತಲ್ಲಪ್ಪ ಹಾಗೆ ಹೀಗೆ ಅಂತೇಳಿ ಪಾರ್ವತಮ್ಮನವ್ರಿಗೆ ಹೇಳಿ, ಡಬ್ಬಿಂಗ್ ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ಮಾಡಿಕೊಡಪ್ಪ ಅಂದರು.
ಒರಿಜಿನಲ್ ಆಗಿದೆ. ಭಾರತ ಡಬ್ಬಿಂಗ್ ನಿಮ್ಗೆ ಯಾವಾಗ ಆಗುತ್ತೆ, ನಾಳೆನ ನಾನು ಅದ್ರಾಗೂ ಚೆನ್ನಾಗಿ ಜೋರಾಗಿ ಭಯ ಅವ್ರಿಗೆ, ತಿರುಗಿ ಏನಾದ್ರು
ನಾಳೆನ ನಾಡಿದ್ದ ಮಾಡ್ತೀನಿ ತಗೊಳ್ಳಿ ಅಂತ ಹೇಳಿದೆ. ಅದ್ರಾಗೂ ಚೆನ್ನಾಗಿ ಜೋರಾಗಿ ಮಾತಾಡೋದಿತ್ತು. ಭಯ ಅವ್ರಿಗೆ ಹಂಗೂ ತಿರುಗಿ ಏನಾದ್ರು ಆಗ್ಬಿಟ್ಟತ್ತಪ್ಪ, ಇನ್ನೂ ಸ್ವಲ್ಪ ದಿವಸ ರೆಸ್ಟ್ ಬೇಕಾ ಅಂತ ಅಂದರು. ಇಲ್ಲ ಸರ್ ಮಾಡ್ಬೋದು ಅಂತ ಡಾಕ್ಟ್ರು ಪರ್ಮಿಟ್ ಮಾಡಿದ್ದಾರೆ.
ಮಾಡ್ಬೋದು ಅಂತ
ನನ್ನ ಮಾನ ಮರ್ಯಾದನ ಬೀದಿ ಬೀದಿಲಿ ಮಾರ್ತಾ ಇದಾರಲ್ರಿ. ನಾನೇನ್ರಿ ಮಾಡ್ಲಿ ಈಗ? ಏನ್ರಿ ಮಾಡ್ಲಿ ಅಂದ್ರೆ?
ನಾನು ಆಮೇಲೆ ಡಬ್ಬಿಂಗ್ ಮಾಡಿದೆ.
ಮಾಡಿ ಡಬ್ಬಿಂಗ್ ಮಾಡೋರು ಯಾರು ಯಾರು ಯಾರ ಕೈಲೂ
ಡಬ್ಬಿಂಗ್ ಮಾಡಿದ ಮೇಲೆ ಅವ್ರು ಅದನ್ನು ಡಬ್ಬಿಂಗ್ ಮಾಡೋರಿಗೆ ನಾನು ಹೇಳ್ಬಿಟ್ಟಿದ್ದು, ಯಾರ ಕೈಲಾದ್ರೂ ಮಾಡಿಸ್ಕೊಂಬಿಡಿ ಸರ್ ಅಂತ. ಯಾರ ಕೈಲೂ ಮಾಡ್ಸೋಕ್ಕಲ್ಲ, ಚಂದ್ರನ ಹಾಕೊಂಡಿರೋದು ನಾವು, ಚಂದ್ರು ಧ್ವನಿ ವಿಶೇಷವಾಗಿದೆ ಅಂತ ಅಂತ ಹೇಳಿ ಮಾಡಿ ಆ ರೀತಿಯ ಮಾನವೀಯ ಗುಣಗಳನ್ನು ಅವರು ಅಳವಡಿಸ್ಕೊಂಡಿದ್ರು.
ಹೇಳಿ ಮಾಡಿ ಆ ರೀತಿಯ ಗುಣಗಳನ್ನು ಹಾಗೆ ಸಿ ಎಂ ಸಹಾಯ ಮಾಡಿದ್ರು.
ಹಾಗೆ ಸಿ ಎಂ ಅವರು ಸಹಾಯ ಮಾಡಿದ್ರು.
ಹಾಗೆ ಓಟ್ ರುದ್ರಪ್ಪನವರು ನಾನೇ ಮಾಡಕ್ಕೆ ಸಿ ಎಂ ನಾನು ಮುಟ್ಟಲ್ಲ, ಅಲ್ಲಿಗೆ ಇವೆಲ್ಲ ನೋಡಿ
ಹಾಗೆ ಸಂಕಲೇಶ್ವರ್ ಓಟ್ ದುಡ್ಡೆಲ್ಲ ಉಳಿಸಿದ್ರು. ರುದ್ರಪ್ಪನವರು ಕೂಡ ನಾನೇ ಮಾಡೋಕ್ಕೆ ಶಕ್ತಿ ಇದ್ರು ಸಿ ಎಂ ಇನ್ಫ್ಲೂಯೆನ್ಸ್ ಮಾಡೋದ್ರಿಂದ ನಾನು ಮುಟ್ಟಲ್ಲ, ಅಲ್ಲಿಗೆ ಕಳಿಸ್ತೀನಿ ಅಂತ ಕಳಿಸ್ತಾರೆ. ಇವೆಲ್ಲ ನೋಡಿದಾಗ ನಿಮಗೆ ರಿಲೇಷನ್ಶಿಪ್ಗಳು ಹೆಂಗಿರುತ್ತೆ ಅನ್ನೋದು ನೋಡಿ. ಇದು ನನ್ನ ಜೀವನದಲ್ಲಿ ಆದಂಥದ್ದು. ಇದು ಎಂಬತ್ತೈದು ಎಂಬತ್ತಾರು ಎಂಬತ್ತೇಳರಲ್ಲಿ ಸಾವಿರದ ಒಂಬೈನೂರ ಆಗಿದ್ದು.
ತಂಗಾಳಿಯಲ್ಲಿ
ಬಾಳಲ್ಲಿ ಬಂದೆ ಸಂಗೀತದಂತೆ.
ನಡ್ಗೋದಿಲ್ಲ ಸರ್, ಬರೀ ಹತ್ತಿದ್ದೀನಿ, ಕಣ್ಣಲ್ಲಿ ನೀರು ಹಾಕೊಂಡಿದ್ದೀನಿ. ಆಮೇಲೆ ನನ್ನ ಎಲ್ಲ ಪ್ರೊಫೆಷನ್ಗೂ ಬೇಕದು. ಎರಡು ಬೇ ಕಣ್ಣಾದಾಗಲೂ ಹಂಗೆ ಆಯಿತು, ಇದಾದ ಯಾಕೆ ಕಣ್ಣಿಲ್ಲದೆ ಇದ್ದರೆ ನನ್ನ ರೂಪನೇ ಹೋಯ್ತು. ಸಿನಿಮಾ ಮಾಡೋಕ್ಕಾಗಲ್ಲ, ಟಿ ವಿ ಮಾಡೋಕ್ಕಾಗಲ್ಲ, ನಾಟಕ ಮಾಡೋಕ್ಕೆ, ಧ್ವನಿ ಹೋಗ್ಬಿಟ್ರೆ ಸಿನಿಮಾದಲ್ಲಿ ಮಾಡೋಕ್ಕಾಗಲ್ಲ, ನನ್ನ ಧ್ವನಿ ಇರೋದಿಲ್ಲ, ನಾಟಕ ಮಾಡೋಕ್ಕಾಗಲ್ಲ, ಟಿ ವಿ ಮಾಡೋಕ್ಕಾಗಲ್ಲ, ಭಾಷಣ ಮಾಡೋಕ್ಕಾಗಲ್ಲ, ರಾಜಕೀಯ ಮಾಡಿ ಏನು ಮಾಡಲಿಲ್ಲ ನಮ್ಮಲ್ಲಿ. ಗ್ರಾಚಾರ ಹೆಂಗೆ ಬಂತು ಅಂತ ಎರಡೂ ಸೀರಿಯಸ್ಸು ಮೇಜರು, ಎರಡೂ ಮೂರು ಮೂರು ತಿಂಗಳು ಅನುಭವಿಸಿದ್ದು. ಬಟ್ ಇದು ಸಂಪೂರ್ಣ ಬಂತು, ಇದು ಬರಲೇ ಇಲ್ಲ, ಬರಲೇ. ಇದು ಕವಿಯೂ ಒಂದು ಒಂದು ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಯಿತು ಇದು. ಅದಾದಮೇಲೂ ಕೂಡ ಗಟ್ಟಿಯಿಂದ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡ್ಬಂದೆ. ಆಮೇಲೆ ಹೋಗಿ ಬೇಕಾದಷ್ಟು ಭಾಷಣ ಮಾಡ್ತಾ ಇದ್ದೀನಲ್ಲ, ಈಗ ನಾಟಕ ಟೂ ಅವರ್ಸ್ ನಾಟಕ ಆಡ್ತೀನಿ, ತಿರುಗಿ ಹೋಗಿ ಭಾಷಣ ಮಾಡ್ತೀನಿ, ಇನ್ನೊಂದು ಕಡೆ ಹೋಗಿ ಏನೋ ಮಾಡ್ತೀನಿ, ಸೀರಿಯಲ್ ಮಾಡ್ತೀನಿ, ಆರಾಮಾಗಿ ಅಂದ್ರೆ ಎಲ್ಲನೂ ಮಾಡ್ತಾ ಇರ್ತೀನಿ.
ನಮ್ಮಂಥವ್ರಿಗೆ ಸಂದರ್ಶನ ಕೊಡ್ತಾ ಇರ್ತೀರ.
This is ಮರ್ತೋಗಿತ್ತು. ಇದು ಒಂದು ನನ್ನ ಎಮ್ ಎಲ್ ಎ ಆದ ಪೀರಿಯಡ್ನಲ್ಲಿ ಆದಂಥ ಒಂದು ಘಟನೆ. ಇವೆಲ್ಲವೂ ನೆನೆಸ್ಕೊಂಡು ಇದು ಅದು ಇದಾದ್ಮೇಲೆ ಇದಾಗಿದ್ದು
Ninety one
ninety one
ninety ಒನ್ನಲ್ಲಾಗಿದ್ದು. ಇದು ಇನ್ನು ಮಧ್ಯೆ ಇದು ಅದೇ ಟೈಮ್ ಉಳ್ಳದೆಲ್ಲೋ ಆ ದೊಡ್ಡಣ್ಣ ನಾನು ತಲೆ
ಬೆಲ್ ಹೊಡ್ಕೊಂಡು
ಬೆಲ್ ಹೊಡ್ಕೊಂಡು.
ಬೆಳ್ಳಿ ಗಂಟೆ ಗಂಟೆ ವಿಚಾರ. ಇದಂತೂ ನೈನ್ಟೀನಲ್ಲಿ ನಾಟಕ ಆಡೋವಾಗ
ಯಾವ ಸಿನಿಮಾ ನೆನಪಿದೆ ಗುರಿನಾ ಅಥವಾ ಏಯ್ಟಿ ಫೈವ್
ಯಾವ ಸಿನಿಮಾ ನೆನಪಿದೆ ಸರ್? ಗುರಿನಾ ಅಥವಾ ಏಯ್ಟಿ
ಗುರಿನೇ ಇರಬೇಕು, ಗುರಿನೇ
ಏಯ್ಟಿ
ಫೈವ್ ಏಯ್ಟಿ ಸೆವೆನ್ನ?
ಇರಬೇಕು ಸರ್, ಗುರಿನೇ ಇರಬೇಕು ಮೋಸ್ಟ್ಲಿ.
ಹ್ಞೂ
ಜ್ವಾಲಾಮುಖಿಯನ್ನು ಮುಂಚೆನೇ ಆಯಿತು ಒಂದು ಸರಿ, ಏಯ್ಟಿ ಫೈವಲ್ಲೇ ಆಯಿತು ಏನಾದ್ರು,
ಜ್ವಾಲಾಮುಖಿ ಮೊದಲನೇ ಸಿನಿಮಾ ನೀವು ಮತ್ತು ರಾಜ್ಕುಮಾರ್ ಸರ್.
ಜ್ವಾಲಾಮುಖಿ ಮೊದಲನೇ ಸಿನಿಮಾ, ನೀವು ಮತ್ತು ರಾಜ್ಕುಮಾರ್ ಸರ್.
ಹಂಗಾರೆ ಅದೇ ಇರ್ಬೋದು ಸರ್. ನಾನು ಎಮ್ ಎಲ್ ಎ ಆಗಿರೋದು ಅದೇ ವರ್ಷನೇ.
ಓಹೋ,
ಅದಾದ್ಮೇಲೆ ಆಗಿದ್ದರೆ ಮೋಸ್ಟ್ಲಿ ಗುರಿ ಅದು ನಾನು ಮಾಡ್ತಿದ್ದೀನಿ ಅಲ್ಲಿ ಡೇಟ್. ಹಾಂ, ಇದಾಯ್ತಾ ವಿಚಾರ. ಆಮೇಲೆ ಕ್ಷಮೆ ಕೇಳಿದ ನಟಿ. ಈ ಇಷ್ಟೆಲ್ಲ ನಾನು ಮಾತಾಡ್ತೀನಲ್ಲ, ಇಷ್ಟು ಸೌಜನ್ಯ, ಸಜ್ಜನಿಕೆ, ಸಂಯಮ, ತಾಳ್ಮೆ, ಆಮೇಲೆ ನಾವು ನಡವಳಿಕೆ ಅಂತ ನಾನೇ ಭಾಷಣ ಮಾಡ್ತೀನಿ. ನಿಮ್ಮ ನಿಮ್ಮದ್ರಲ್ಲಿ ಇರಬೇಕು ಇರಬೇಕು. ನನಗೆ ಎಷ್ಟು ಬಿ ಪಿ ರೈಸ್ ಆಗೋದು, ದು ದುಡುಕಿನ ಸ್ವಭಾವ, ಸಿಟ್ಟು, ಆಮೇಲೆ ಶತ್ರುತ್ವ, ಭಯ, ಚಾಲೆಂಜ್, ಅವನ ಮುಂದೆ ನಾನೇನು ತಗ್ಗಿ ಬಗ್ಗಿ ನಡೆಯೋದೇ ಗೊತ್ತಿಲ್ಲದೆ ಇರುವಂಥ ಪೀರಿಯಡ್ನಲ್ಲಿ ಆಗಿದ್ದ ಕೆಲಸ. ವಸ್ತ್ರದಲ್ಲಿ ಸಿನಿಮಾ ವಸ್ತ್ರಕ್ಕೆ ಹೋದೆ, ಅವಾಗೇನು ಪಾಪ್ಯುಲರ್ ಆಗಿರಲಿಲ್ಲ. ಐದಾರು ಪಿಕ್ಚರ್ ಇದನ್ನು ಮಾಡಿದ್ದೆ,
Art films
Art films
art films. But ನಾಟಕದವ್ನು ನಾಟಕದಲ್ಲಿ ಆಲ್ರೆಡಿ ಮುಖ್ಯಮಂತ್ರಿ
ಪಾಪ್ಯುಲರ್.
ಪಾಪ್ಯುಲರ್.
ಸುದ್ದಿ ಮಾಡಿಬಿಟ್ಟಿತ್ತು. ಯಾವುದೋ ಒಂದು ಪಿಕ್ಚರಿಗೆ ಪಾತ್ರಕ್ಕಾದ್ರು ಇದನ್ನ ಹಂಗೆ ನೋಡಿ ಕಿಶನ್ ಅಂತಲ್ಲ ಯಾರೋ ಒಬ್ಬರು ಆ ಕಡೆಯವರು ಅಂತ ತೆಲುಗುನವರು, ಒಪ್ಕೊಂಡೆ. ಅದರಲ್ಲಿ ವಿಷ್ಣುವರ್ಧನ್ ಇದ್ದರು ಅಂತ ಕಾಣಿಸುತ್ತೆ. ಹಾಂ, ವಿಷ್ಣುವರ್ಧನ್ ಇನ್ಯಾರ್ಯಾರೋ ಇದ್ದರು. ಕೆಲವು ಹೆಸರುಗಳನ್ನ ಇಲ್ಲಿ ಇಲ್ಲಿ ಹೇಳೋಕ್ಕೆ ಹೋಗಲ್ಲ, ಯಾಕೆಂದರೆ ಯಾರಿಗೂ ಹೊರಟಾಗಬಾರ್ದಲ್ಲ. ಆ ಥರದಲ್ಲಿ ಒಂದು ದೊಡ್ಡ ಮಹಾನ್ ನಟಿ ಆ ಪಿಕ್ಚರ್ನಲ್ಲಿ ಪಾತ್ರ ಮಾಡಿದರು. ಪಾಪ್ಯುಲರ್, ವೆರಿ ವೆರಿ, ಅಂಡ್ ನಾನು ಅಭಿಮಾನಿ ಅವರಿಗೆ ಅಂತಂದು. ಆದರೂ ಕೂಡ ಅವರು ಅವರ ಅವರ ರೀತಿ ನೀತಿನಲ್ಲಿ ಯಾಕೋ ಸಿಟ್ಟು ಬಂದಿದ್ದು ನನಗೆ ಯಾಕಾಯಿತು ಅಂದರೆ, ಒಂದು ಸೀನ್ ಅವ್ರ ಜೊತೆ ಅವ್ರನ್ನ ಲವ್ ಮಾಡುವಂಥ ಫಸ್ಟ್ ಹೀರೋ ನಾನು, ಹೀರೋ ಅಂತಲ್ಲ, ಹೀರೋ ಥರ ನಾನು ಲವ್ ಮಾಡ್ತೀನಿ ಹೀರೋನ, ಅದು ನಂದು ರಿಜೆಕ್ಟ್ ಆಗಿ ಮೈನ್ ಹೀರೋ ಬಂದು ಬೇರೆಯವ್ರು ಆಗ್ತಾರೆ ಕತೆನಲ್ಲಿ. ಆ ಮೊದಲನೇ ಲವ್ ಇದ್ರದ್ರಲ್ಲಿ ಆ ಟ್ರ್ಯಾಕಲ್ಲಿ ನಾನು ಇದ್ದಿದ್ದು. ಸೊ ನಮ್ಮದು ಅವ್ರದ್ದು ಅಶೋಕ ಹೋಟೆಲ್ ಶೂಟಿಂಗು. ಅವಾಗ ನಾವು ಸಿಗರೇಟ್ ಬೇರೆ ಸೇರ್ತಿದ್ದೆ, ಸಂಕೋಚ ಎಲ್ಲ ಹೇಳೋಕ್ಕೆ.
ಅಲ್ಲಿ ಶೂಟಿಂಗ್ ಕರೆದ್ರು, ಪ್ಯಾಂಟ್ ಶರ್ಟ್ ಎಲ್ಲ ಒಳ್ಳೆ ಶ್ರೀಮಂತನ ರೋಲೆ ಹಾಕಿದ್ರು.
ಯಾರು ಹೊಸದಾಗಿ ಯಾರೋ
ಯಾರು ಅಲ್ಲಿ ಎಂಥದ್ದು ಅಂದರೆ, ಅವ್ರು ಹೊಸ್ದಾಗಿ ಹೋದವ್ರಿಗೆ ಯಾರೋ ನಟ ಹೊಸವಾದಾಗಿ ಪರಿಚಯ ಮಾಡಬೇಕಲ್ವ, ಅದು ಪದ್ಧತಿ ಇಟ್ಕೋಬೇಕು.
ಪದ್ಧತಿ ಇಟ್ಕೊಬೇಕು.
ಅಂದರೆ ಅಂದರೆ
ಒಂದು ಒಂದು ರ್ಯಾಪೋ ಬಿಲ್ಡ್ ಒಂದು ರ್ಯಾಪೋ ಬಿಲ್ಡ್
ಹೊಸದಾಗಿ ಕಮರ್ಷಿಯಲ್ ಬರ್ತಿದ್ದಾರೆ, ಇಂಥವ್ರು ಇಂಥ ಥಿಯೇಟರ್ ಬ್ಯಾಕ್ಗ್ರೌಂಡ್ ಹೇಳಿದ್ರೆ ಅವರು ಒಂದು ಸಾಫ್ಟ್
ಇವ್ರನ್ನ ಹೊಸದಾಗಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಕಮರ್ಷಿಯಲ್ನಲ್ಲಿ ಇವರು ಇತ್ತೀಚೆಗೆ ಬರ್ತಿದ್ದಾರೆ, ಇಂಥವ್ರು ಇಂಥ ಥಿಯೇಟ್ರ್ನಲ್ಲಿದ್ದರು, ಇಂಥವ್ರು ಬ್ಯಾಕ್ಗ್ರೌಂಡ್ ಹೇಳಿದ್ರೆ ಅವರು ಒಂದು ಸಾಫ್ಟ್ ಕಾರ್ನರ್ ಆಗುತ್ತೆ, ಬೇರೆ ಥರ ಇರುತ್ತೆ.
ಯಾವನ್ನ
ಯಾವನ್ನ ಕರ್ಕೊಂಬಂದ್ಬಿಟ್ಟವ್ರೆ ಅನ್ನೋ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆದಾಗ ಇವೆಲ್ಲ ಆಗೋದು.
ಕ್ರಿಯೇಟ್ ಆದಾಗ ನಾನು ನನಗೆ ಯಾರು
ನಾನು ನನಗೆ ಯಾರು ಅಂತಲೂ ಪರಿಚಯ ಮಾಡಲು ಹೋಗಿ ಕೂತಿದ್ದೆ ಅಲ್ಲಿ ಅಶೋಕದಲ್ಲಿ ಬೆಳಿಗ್ಗೆ.
ಅವ್ರು ಬರೋ
ಅವ್ರು ಬರೋ ತನಕ ಇವರು ಬಂದರು, ಅವ್ರು ಇನ್ನೊಂದು ರೂಮ್ಗೆ ಹೋದರು, ಮೇಕಪ್ ಮಾಡಿಕೊಟ್ರು, ಬಂದರು.
ಸೀನ್ ಆ ಸೀನ್ನಲ್ಲಿ ನಾನು
ಸೀನು ಒಂದು ಸೀನು, ಆ ಸೀನ್ನಲ್ಲಿ ನಾನು ಪ್ರಪೋಸ್ ಮಾಡೋದು ಲವ್, ಅವ್ರು ರಿಜೆಕ್ಟ್ ಮಾಡೋದು, ಒನ್ ವೇ ಇದು.
ಒನ್ ವೇ ಇದು. ಆ ರಿಜೆಕ್ಟ್ ಮಾಡಿದಾಗ ಒಂದು ಘರ್ಷಣೆ, ಆ ಸೀನು ಅಶೋಕ ಲಾಂಚ್ ಇದೆಯಲ್ಲ,
ಆ ರಿಜೆಕ್ಟ್ ಮಾಡಿದಾಗ ಒಂದು ಘರ್ಷಣೆ ಆಗುತ್ತೆ. ಆ ಸೀನು ಆ ಶಾಟ್ ಇಟ್ಟಿದ್ದಾರೆ. ಅಶೋಕ ಇದಿರ್ತದೆ ಲಾಂಜ್ ಇದೆಯಲ್ಲ ಸ ಹೋಟ್ಲು, ಅದರಲ್ಲಿ.
ಅವಾಗ
ಅವಾಗ ಆ ಡೈರೆಕ್ಟ್ರು ಬಂದು ನನಗೆ ಹೇಳಿದ್ರು, ನಿಮ್ಮದು ಸೀನು.
ನಾನು ಅಲ್ಲೇ ನನ್ನ ಅವ್ರು ಬರ್ತಿದ್ದ ಇಷ್ಟು
ನಾನು ಅಲ್ಲೇ ಕೂತಿದ್ದೆ. ನನ್ನ ಎದುರು ಅವ್ರು ಬಂದರು, ಬರ್ತಿದ್ದಾಗ ಇಷ್ಟೇ ಪರಿಚಯ ಇದ್ದು ಇವರು ಚಂದ್ರು ಅಂತ. ನಾನು ಎದ್ದು ನಿಂತ್ಕೊಂಡೆ, ನಮಸ್ಕಾರ ಮಾಡ್ತೀನಿ, ತಿರುಗಿ ಕೂತ್ಕೊಂಡೆ.
ಅವ್ರು ಆ ಕಡೆ ಅಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್.
ಅವರು ಆ ಕಡೆ ಎಲ್ಲ ಕೂತ್ಕೊಂಡ್ರು. ಅಂದರೆ ಅವ್ರಿಗೆ ಕಾಂಟ್ಯಾಕ್ಟೇ ಇಲ್ಲ ನಾನು.
ಆಮೇಲೆ
ಆಮೇಲೆ
ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ರಿಹರ್ಸಲ್
ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ರಿಹರ್ಸಲ್ ಮಾಡ್ಬಿಡೋಣ ಮೇಡಮ್ ಬಂದರು. ಅವ್ರಿಗೆ ಡೈಲಾಗ್ ಕೊಟ್ಬಿಟ್ಟು ನೋಡಿಕೊಂಡ್ರು.
ಡೈಲಾಗ್ ಕೊಟ್ಬಿಟ್ಟು ನನಗೆ ಡೈಲಾಗ್ ಅವ್ರು ಕೊಟ್ಟಿದ್ದ ತಕ್ಷಣ ಅವ್ರು ಕೇಳಿಸ್ತಾರೆ.
ನನಗೂ ಡೈಲಾಗ್ ಕೊಟ್ಟು ನೋಡಿ, ಅವ್ರು ಕೊಟ್ಟಿದ ತಕ್ಷಣ ಅವ್ರು ಅನ್ನೋದ್ರು, ನನಗೆ ಕೇಳಿಸ್ತದೆ, ಹಿಂಗೆ ಕೂತಿದ್ದೀವಿ ಇಷ್ಟೇ ದೂರದಲ್ಲಿ.
ಅವ್ರು ಹೇಳಿದ್ರು ಯಾರೋ ಹೊಸಬ್ರು ಬಂದ್ಬಿಡ್ತಾರೆ, ಅವ್ರ ಜೊತೆ ಅಸೋಸಿಯೇಟ್ ಜೊತೆ ಟೇಕಿಗೆ ಬರ್ತಾರೆ ಅಲ್ಲ, ಫೈನಲ್ ರಿಹರ್ಸಲ್ ಟೇಕ್ ಫೈನಲ್ ರಿಹರ್ಸಲ್ ಲಾಸ್ಟ್ ರಿಹರ್ಸಲ್ ಅಂದರೆ
ಅವ್ರು ಹೇಳಿದರು, ಯಾರೋ ಹೊಸೊಬ್ರು ಬಂದ್ಬಿಡ್ತಾರೆ, ಅವ್ರ ಜೊತೆ ಎಲ್ಲ ರಿಹರ್ಸಲ್ ಮಾಡೋಕ್ಕಾಗತ್ತ, ಅಸೋಸಿಯೇಟ್ ಜೊತೆ ಮಾಡಿಸ್ಕೊಳ್ಳಿ, ಟೇಕಿಗೆ ಬರ್ತೀನಿ ನಾನು, ಅಲ್ಲ ಫೈನಲ್ ರಿಹರ್ಸಲ್ಲಿಗೆ ಬರ್ತೀನಿ, ಟೇಕು ಅಲ್ಲ ಫೈನಲ್ ರಿಹರ್ಸಲ್ಲಿಗೆ ಬರ್ತೀನಿ ಲಾಸ್ಟ್ಗೆ. ರಿಹರ್ಸಲ್ ಅಂದರೆ ನಾಲ್ಕೈದು ಡೈಲಾಗ್ ನೋಡ್ಕೊಂತೀವಲ್ಲ ಸರಿ
ಒಂದು ಮಾನಿಟರ್ ಒಂದು ಮಾನಿಟರ್.
ಅವ್ರು ಹೇಳಿದ್ರು ತಪ್ಪಿಲ್ಲ ಅವತ್ತಿಗೆ
ಅಂದರೆ ಅವ್ರು ಹೇಳಿದ್ರಲ್ಲೂ ತಪ್ಪಿಲ್ಲ. ಅವತ್ತಿಗೆ ದೊಡ್ಡ ನಟಿ ಚೆನ್ನಾಗಿ ಮಾಡ್ತಿದ್ರು.
ನಾನು ಯಾರು ಹೊಸ್ದಾಗಿ ಕರ್ಕೊಂಡಿದ್ದೀರಲ್ಲ, ಎಷ್ಟು ತಪ್ಪಾಗುತ್ತೋ ಏನು ಇಲ್ಲ ಮಾಡ್ಕೊಳ್ಳಿ, ಯಾರನ್ನ ಇಟ್ಕೊಳ್ಳಿ.
ನಾನು ಯಾರು ಅಂತಲೂ ಗೊತ್ತಿಲ್ಲ, ಹೊಸ್ದಾಗಿ ಕರ್ಕೊಂಬಂದಿದ್ದೀರಲ್ಲ, ಎಷ್ಟು ತಪ್ಪಾಗುತ್ತೋ ಏನು ಕತೆ, ಅವ್ರ ಜೊತೆಲಿ ನಾನೇ ಹಾಕೋದು, ನೀವು ಮಾಡ್ಕೊಳ್ಳಿ, ಯಾರನ್ನ ಇಟ್ಕೊಂಡು ಮಾಡ್ಕೊಳ್ಳಿ. ಇದು ನನಗೆ ಬಹಳ ಇರಿಟೇಟ್ ಆಗೋಯ್ತು.
ನನಗೆ ಬಹಳ ಹತ್ರ ಇದ್ದಿದ್ದರಿಂದ ಕೇಳಿಸುತ್ತೆ, ಎಲ್ಲೋ ಹೇಳ್ಬಿಟ್ಟು ನನಗೇನು ನನಗೆ ಇಷ್ಟೊಂದು ನಾಟಕ ಮಾಡಿದ್ದೀನಿ, ನಾಟಕ ಡೈಲಾಗ್ ಹೇಳಿದ್ದೀನಿ,
ಅದು ಅದು ಹತ್ರ ಇದ್ದಿದ್ದರಿಂದ ಕೇಳಿಸಿದ್ರಿಂದ, ಅವರೆಲ್ಲೋ ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ರೆ ನನಗೇನು ಬೇಜಾರಾಗ್ತಿರ್ಲಿಲ್ಲ. ನನಗೆ ಇಷ್ಟೊಂದು ನಾಟಕ ಮಾಡಿದ್ದೀನಿ, ಮುಖ್ಯಮಂತ್ರಿ ನಾಟಕ ಮಾಡಿದ್ದೀನಿ, ಎಷ್ಟು ಡೈಲಾಗ್ ಹೇಳಿದ್ದೀನಿ, ಇರೋ ನಾಲ್ಕು ಡೈಲಾಗ್ಗೆ ನನಗೆ ಈ ಥರ ಅಂದ್ಬಿಟ್ರಲ್ಲ ಅಂತ ನನಗೆ ಅಂದ್ಬಿಟ್ರೇನೋ ಅನ್ನೋ ಥರ ಫೀಲಿಂಗ್ಸ್ ನನಗೆ ಆಗೋಯ್ತು.
ನನಗೆ ಈ ಥರ ನನಗೆ ನನ್ನ ಹತ್ರ
ಸರಿ, ನನ್ನ ಹತ್ರ ಬಂದರು. ಅಷ್ಟೊತ್ತು ಸಿಗರೇಟ್ ಹಚ್ಕೊಂಡೆ ಸಿಟ್ಟು ಅಹಂಕಾರಕ್ಕೆ.
ಅಹಂಕಾರ. ಅವರು ಕಲಾ
ಅವರು ಕಾಲಾಕ್ ಮಾಡಿ ಕಾಲಾಕ್ ಆಗುತ್ತೆ, ನಾನು ಹಾಕೊಂಡು ಕೂತ್ಕೊಂಡೆ ಈ ಕಡೆ, ಕೋ ಆರ್ಟಿಸ್ಟ್ ಅಲ್ವಾ, ಹಾಕೊಂಡು ನಾನು.
ಕೋ ಆರ್ಟಿಸ್ಟ್ ಹಾಕೊಂಡು ನಾನು ಸರ್ ಇದು ರಿಯಲ್ ಯಾರು ಅಸೋಸಿಯೇಟ್
ಅವ್ರು ಬಂದರು, ಸರ್ ಇದು ರಿಹರ್ಸಲ್ ಮಾಡ್ಬಿಡೋಣ. ಯಾರ ಜೊತೆ? ಅಸೋಸಿಯೇಟ್. ಬೇಡ ಬೇಡ, ಆರ್ಟಿಸ್ಟ್ ಬರಲಿ, ನಾನು ಡೈರೆಕ್ಟ್ ಟೇಕ್ಗೆ ಬರ್ತೀನಿ ಹೋಗಿ, ನನಗೆ ಡೈಲಾಗ್ ಗೊತ್ತಿದೆ ಅಂತ.
ಡೈರೆಕ್ಟ್ ಟೇಕ್
ನಾವು ಅದು ಕೇಳಿಸಲ್ಲ, ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು.
ಕೇಳಿದ್ರು.
ನಾನು ಬೇಕು ಅಂತಲೇ ಅವರು ರಿಹರ್ಸಲ್ ಮಾಡೋಣ, ಲಾಸ್ಟ್ ರಿಹರ್ಸಲ್ ಮಾಡ್ಬಿಟ್ಟು ಟೇಕ್ ಮಾಡೋಣ ಅಂದರು. ನಾನು ರಿಹರ್ಸಲ್ಲು ಬೇಕಿಲ್ಲ ನನಗೆ, ಅವ್ರ ಕೈಲಿ ಮಾಡಿಸ್ಕೊಳ್ಳಿ, ನಾನು ಟೇಕೇ ಮಾಡ್ತೀನಿ, ಡೈಲಾಗ್ ನಂಗೆ ಗೊತ್ತಿದೆ ಹೋಗಿ ಅಂದ್ಬಿಟ್ಟು ಸುಮ್ಮನೆ ಕೊಬ್ಬೆ ಗಾಂಚಿಲಿ ಅಂತಲೇ ಹೇಳ್ಬೇಕು ಅದನ್ನು. ಅದು ಇವತ್ತಂಗಂತ ಅನಿಸ್ತಾ ಇದೆ ನನಗೆ. ಅದೇನಾಗೋಯ್ತು, ಅವಾಗ ಅರ್ಥ ಆಗೋಯ್ತು, ಅರ್ಥ ಆಗಲಿ ಅಂತಲೇ ಮಾಡ್ದಂಗಿತ್ತು ನಾನು. ಬಟ್ ಅದು ಆ ಸಂದರ್ಭಕ್ಕೆ ಆಮೇಲೆ ನೀವು ಹೆಂಗೆ ಬೇಕಾದ್ರೆ ವ್ಯಾಖ್ಯಾನ ಮಾಡ್ಕೊಳ್ಳಿ. ಸಟ್ರತ್ ಎದ್ದು ಹೊರಟೋದ್ರು ರೂಮ್ಗೆ. ನಮಗೇನು ರೂಮ್ ಇಲ್ಲ ಅಲ್ಲಿ, ಆ ಬೈಲ್ನಲ್ಲಿ ಮೇಕಪ್ ನಮಗೆ. ಅವ್ರ ರೂಮ್ ರೂಮ್ಗೆ ಹೋದರು, ಹತ್ತು ನಿಮಿಷ ಆಯಿತು, ಹದಿನೈದು ನಿಮಿಷ ಅಂತ. ಇವರು ಪ್ರೊಡ್ಯೂಸರ್ ಯಾಕೆ ಅಂತ ಹೋದರೆ ಅಲ್ಲಿ ಸಿಕ್ಕಾಪಟ್ಟೆ ರೇಗ್ಬಿಟ್ಟಿದ್ದಾರೆ. ಯಾರನ್ನು ಕರ್ಕೊಂಬರ್ತೀರಿ, ಏನು ನನಗೆ ಅವಮಾನ ಮಾಡ್ತಾಯಿದ್ದೀರಾ? ನಾನು ಹೇಳಿದ್ದು ಹೊಸಬ್ರು ಅಂತ ಅಂದ್ಕೊಂಡ್ರೆ ಅವ್ರಿಗೆ ಎಷ್ಟು ಕೊಬ್ಬಿದೆ ಆಗಿದೆ, ನಾನು ಮಾಡೋದಿಲ್ಲ ಪಾತ್ರ ಅಂತ, ಅವರಿದ್ದರೆ ನಾನು ಮಾಡೋದಿಲ್ಲ ಅಂತ.
ಸರಿ ಬಂದರು ಅವರು, ಸಾರ್ ಏನಾಯಿತು, ಬಂದು ಬನ್ನಿ ಕ್ಷಮೆ ಕೇಳಿ. ಯಾಕೆ ಅಂತಂದು, ಈ ಥರ ನಾನೇನು ತಪ್ಪು ಮಾಡಿದ್ದು, ಅವ್ರು ನನಗೆ ಅವಮಾನ ಮಾಡಿದ್ದು, ರಿಹರ್ಸಲ್ ಯಾಕೆ ಮಾಡಲಿ ಹೊಸಬ್ರ ಹತ್ರ ಅಂತ ಅಂದರು. ನಾನು ಹಳಬ್ರ ಹತ್ರ ಯಾಕೆ ಮಾಡಬೇಕು, ನನಗೂ ಗೊತ್ತಿದೆ ಹೋಗಿ ಅಂತೆಲ್ಲ ಹೇಳಿದೆ. ನಾನು ಅಷ್ಟೇ ಹಳಬನೇ ಥಿಯೇಟ್ರ್ನಲ್ಲಿ ಇನ್ನೂ ಥರ ಮಾತಾಡಿದೆ. ಬರ್ ಒಂದು ಕೆಲಸ ಮಾಡಿ, ಆಕೆಗೆ ಇಷ್ಟ ಇಲ್ಲ ತಾನೇ, ಹೋಗ್ತೀನಿ, ನೀವೇನು ರೆಮ್ಯುನರೇಷನ್ ಕೊಡಬೇಡಿ, ಏನು ಬಿಟ್ಬಿಡಿ, ಸಾಕು ನನಗೆ. ಯಾರಿಗೋ ಒಬ್ರಿಗೊಂದು ತಿಳಿಸ್ದೆ ಪಾಠ ಮಾಡಿದ್ದೀನಿ ನಾನು, ಹೋಗ್ತೀನಿ ಹೋಗಿರಿ ಬೇಡ ಅನ್ನೋ ಥರ ನಾನು ಹೊರಟುಬಿಟ್ಟೆ. ಏ ಸ್ವಲ್ಪ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಆಮೇಲೆ ಹತ್ತು ಹದಿನೈದು ನಿಮಿಷ ಆಗಿ ಹಂಗೆ ಕೂರಿಸ್ಕೊಂಡಿದ್ರು. ನಾನು ಹೋಗ್ತೀನಿ, ನಾನು ಮಾಡೋದಿಲ್ಲ, ಕ್ಷಮೆ ಗಿಮೆ ನನಗೆ ಬೇಕಾದ್ರೆ ಇಲ್ಲಿ ಬಂದಾಗ ಬೇಕಾದ್ರೆ ಕೇಳೋಣ, ತಿರುಗಿ ಶಾಟಿಗೆ ಬಂದಾಗ ಸಾರಿ ಮೇಡಮ್ ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳ್ತೀನಿ ಅಂತ ಅಂದೆ. ಆದರೆ ಗೊತ್ತಾಗಿಲ್ಲ. ಅಷ್ಟೊತ್ತಿಗೆ ಹತ್ತು ನಿಮಿಷ ಆದಮೇಲೆ ಹೇಳಿ ಕಳಿಸೋರು ತಿರ್ಗ, ನನಗಲ್ಲ ಅವ್ರನ್ನ, ಪ್ರೊಡ್ಯೂಸರ್ನ. ಅವರು ಸರ್ ಹೋಗ್ಬಿಡ್ಬೇಡಿ ರೀ, ನಾನು ಇನ್ನೊಂದ್ಸತಿ ಮಾತಾಡ್ಕೊಂಬರ್ತೀನಿ ಅಂತ. ಅವನಿಗೆ ಭಯ ಪಾಪ, ಹೊಸಬ್ರಲ್ವ ಪ್ರೊಡ್ಯೂಸರು. ಅವ್ನು ಹೋಗಿದ್ದಾನೆ. ಹೋಗಿದಾಗ ಅದು ಕೊಂತ ಕೋಪ ಇಳ್ದಂಗಾಗಿದೆ. ಯಾರು ಏನದು ಆ ವ್ಯಕ್ತಿ ಅಂತ ಡೀಟೇಲ್ಸ್ ಕೇಳಿದ್ದಾರೆ. ಹೋದ್ರಾ ಇದೆ ಅಲ್ಲ, ಹೋಗ್ಬಿಟ್ರಾ? ಇಲ್ಲ ಹೋಗಿಲ್ಲ ಮೇಡಮ್, ಬಟ್ ಅವರು ಅಲ್ಲಿಗೆ ಸ್ಪಾಟಿಗೆ ಬಂದರೆ ಬೇಕಾದ್ರೆ ನಾನು ಕ್ಷಮೆ ಕೇಳ್ತೀನಿ, ನಂದೇನು ತಪ್ಪಿಲ್ಲ. ತಪ್ಪಿಲ್ಲದೆ ಇರುವಾಗ ನಾನು ಯಾಕೆ ಬಂದಲ್ಲಿ ಕ್ಷಮೆ ಕೇಳಬೇಕ್ರಿ, ಒಳ್ಳೆ ಚೆನ್ನಾಗಿದೆ, ನನಗೆ ಸಿನಿಮಾನ ಬೇಡ ಹೋಗ್ತೀನಿ ಅಂತಿದ್ದಾರೆ ಅಂತ. ಬೇಡ ಕಳಿಸ್ಬೇಡಿ ಕಳಿಸ್ಬೇಡಿ, ಒಂದು ಐದು ನಿಮಿಷ ನಾನು ಮಾತಾಡಬೇಕಂತೆ, ರಿಕ್ವೆಸ್ಟು ಅಂತ ಕರ್ಕೊಂಬನ್ನಿ, ರಿಕ್ವೆಸ್ಟು ಅಂತ ಕರ್ಕೊಂಬನ್ನಿ ಅಂತ ಅಂದರು. ಅವ್ರು ಬಂದು ಕೇಳಿದ್ರೆ ನನಗೆ ಅನುಮಾನ, ಅದು ರಿಕ್ವೆಸ್ಟ್ ಇವ್ರು ಹೇಳ್ತಾ ಅವರು ಗೊತ್ತಿಲ್ವಲ್ಲ ಈಗ. ಆದರೆ ಇಲ್ಲ ಆಣೆ ಮಾಡಿ ಏನೋ ಹೇಳಿದ್ರು ಬರ್ಬೇಕಂತೆ ಅಂತ, ನೋಡೋಣ ಅಂತ ಹೋದೆ. ಹ್ಞೂ ಏನೇ ಆ ಲೆವೆಲ್ ತನಕ ಆಗೋಗಿದೆಯಲ್ಲ ಇನ್ನೇನು, ಆಮೇಲೆ ಇಷ್ಟು ಜನಕ್ಕೂ ಗೊತ್ತಾಗ್ಬಿಟ್ಟಿದೆ ಇವನ್ ಗಾ ನನ್ನ ಗಾಂಚಲಿ ಎಷ್ಟು ಮಾಡಿದ್ದಾನೆ ಏನು ಅಂತ ಅಂದ್ಬಿಟ್ಟು ಹೋದೆ. ಹೋಗಿ ಬಾಗಿಲು ತೆಗೆದು ಅವ್ರೊಳಗಡೆ ಹೋದು ಬರ್ಬೋದಾ ಅಂತ ಕೇಳ್ತಿದ್ರು ಅವ್ರು. ಹೋಗಿ ಹೋದಾಗ ನಾನು ಹೋಗ್ತಿದ್ದೆ, ಆ ಜಾಗಕ್ಕೆ ಹೋದಾಗ ನಾವು ಅಹಂಕಾರ ಯಾಕೆ ಅಂತ, ನಮಸ್ಕಾರ ಅಂತ. ನಮಸ್ಕಾರ ಚಂದ್ರ ಅವರೇ, ಕೂತ್ಕೊಳ್ಳಿ. ಇಲ್ಲ ಮೇಡಮ್ ಹೇಳಿ, ಏನೋ ಬಂದು ಕರೆದಿದ್ದೀರಾ ಏನೋ, ನಾನೇನು ಪಾತ್ರ ಹಂಗೆ ಓಪನ್ ಆಗೋದು, ಇದಕ್ಕೆ ಬೈಯೋದಿಗೆ ಬೇಡ ಅಂತ, ಜಗಳ ಘರ್ಷಣೆ ಇನ್ಯಾಕೆ ಆಗಬೇಕು ಅಂತ, ನೀವೇನು ಅಪ್ಸೆಟ್ಟು ಆಗಬೇಡಿ, ಬೇಜಾರು ಆಗಬೇಡಿ, ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ನಾನೇನಿರಲ್ಲ, ಹೇಳ್ಬಿಟ್ಟು ಹೋಗಿ ಕಾಯ್ತಾ ಇದ್ದೆ, ಅವ್ರು ಬಂದಿರಲಿಲ್ಲ, ನೀವು ಕರೆದ್ರ ಅಂತ ಬಂದೆ, ನಾನು ಹೋಗ್ತಾ ಇದ್ದೇನೆ, ಒಳ್ಳೇದಾಗಲಿ, ನನಗೆ ಸ್ವಲ್ಪ ಹರ್ಟ್ ಆಯಿತು ಆ ಥರ ಅಷ್ಟೇ ಬಿಡಿ, ನಾನು ಹೋಗ್ತೀನಿ. ಇಲ್ಲ ಕೂತ್ಕೊಳ್ಳಿ ಸ್ವಲ್ಪ ಮಾತಾಡಬೇಕು ಅಂದರು. ಸರಿ ಕೂತ್ ಇವ್ರನ್ನ ನೀವು ಸ್ವಲ್ಪ ಹೋಗಿ ಆಚೆ ಅಂದರು. ಯಾರಿಗೆ? ಪ್ರೊಡ್ಯೂಸರ್ಗೆ. ಇಬ್ಬರೇ ಕಪಾಳ ಗಿಪಾಳು ಕೊಟ್ಟಿದ್ದಾರೇನಪ್ಪ, ಇದೊಳ್ಳೆ ಕತೆ ಆಯ್ತಲ್ಲ ಕೂಟಿಸ್ಕೊಂಡು ಅದು ಹಾಕ್ಬಿಟ್ಟು ಬಾಗಿಲು ಬೇರೆ ಹಾಕ್ಬಿಟ್ರು. ಸಾರಿ ಚಂದ್ರು, ನೀವು ಸಿನಿಮಾ ಇದು ರಂಗಭೂಮಿ ನಟರು, ಮೈಮ್ ಸ್ಪೆಷಲಿಸ್ಟು ಅಂತೆಲ್ಲ ಹೇಳಿದ್ರು ನನಗೆ. ಆಮೇಲೆ ಮುಂಚೆನೇ ಹೇಳಲಿಲ್ಲ, ಕಲಾವಿದರು ನೀವು ಅಂತ ಹೇಳಲಿಲ್ಲ, ಹೊಸಬ್ರು ಕರ್ಕೊಂಬಂದಿದ್ದೀವಿ ಅಂದರು, ಹೊಸಬ್ರು ಬ್ಯಾಕ್ಗ್ರೌಂಡ್ ಏನು ಅಂತ ನಮಗೆ ಹೇಳಲಿಲ್ಲ. ನಾವು ಯಾವ್ಯಾವುದು ಟೆನ್ಷನ್. ಆಮೇಲೆ ಎಷ್ಟೋ ಜನ ಹೊಸಬ್ರು ಬಂದು ಹತ್ತತ್ತು ರಿಹರ್ಸಲ್ ಮಾಡ್ತೀವಿ, ಆಗೋದಿಲ್ಲ, ಸ್ಟ್ರೈನ್ ಆಗಿಬಿಡುತ್ತೆ ನಮಗೆ. ಆ ಒಂದು ಅರ್ಥದಲ್ಲಿ ನಾನು ಆ ಥರ ಮಾಡಿದೆ. ನೀವು ದೊಡ್ಡ ಕಲಾವಿದರು ಅಂತ ಆಮೇಲೆ ಗೊತ್ತಾಯಿತು. ಅಂದರೆ ನಾಟಕ ಮಾಡಿದ್ದೀರಂತೆ ಮುಖ್ಯಮಂತ್ರಿ, ಮತ್ತು ಮೈಮ್ ಮಾಡಿದ್ದೀರಂತೆ, ಆಮೇಲೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಇದು ಮಾಡಲ್ಲ ಅಂತ ಗೊತ್ತಾಯಿತು. ನನ್ನನ್ನು ಕ್ಷಮಿಸ್ಬಿಡಿ ದಯಮಾಡಿ, ಮರೆತುಬಿಡಿ ಆ ಘಟನೆನ.
ಗ್ರೇಟ್ ಆರ್ಟಿಸ್ಟ್ ಅಂತ ಗೊತ್ತು. ನಾನು ಸಿನಿಮಾ ಇರ್ಬೋದು, ನೀವು ಥಿಯೇಟ್ರ್ನಲ್ಲಿ ಮಾಡಿದ್ದೀರಂತೆ, ಹಾಗಾಗಿ ನಿಮಗೂ ಒಂದು ನಂಬಿಕೆ, ಎಷ್ಟು ಡೈಲಾಗ್ ಕೊಟ್ಟರು ಹೇಳ್ತೀನಿ ಅಂತ. ನಾನು ಅದು ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮರ್ತು ಬಿಡಿ ಕಹಿ ಘಟನೆ ಅಂತ ಕೈ ಹಿಡ್ಕೊಂಡು ಸರ್, ದೊಡ್ಡ ಹೀರೋಯಿನ್ನು ಕೈ ಹಿಡ್ಕೊಂಡು ನನಗೆ ಹೇಳಿದ್ರು. ಆಮೇಲೆ ನನಗೊಂದು ಸ್ವಲ್ಪ ಹರ್ಟ್ ಆಯಿತು, ಸಾರಿ ನಂದು ಸ್ವಲ್ಪ ಕೊಬ್ಬು ಮಾಡಬಾರ್ದಾಗಿತ್ತು, ಆ ಥರ ವಿಷಯಗಳು ಇಬ್ಬರಿಗೂ ಗೊತ್ತಿಲ್ಲದೆ ಮಾಡಿದ್ದೀವಿ, ನಿಮ್ಮ ತಪ್ಪಿಲ್ವೇ ಇಲ್ಲ, ಯಾಕೆಂದ್ರೆ ನಿಮ್ಮ ಅಟ್ಮಾಸ್ಫಿಯರ್ನಲ್ಲಿ ಹಂಗೆ ಮಾಡ್ತೀರ, ನಾನು ಹಂಗೆ ಮಾಡೋ ಅಗತ್ಯ ಇರಲಿಲ್ಲ, ನಾನೇ ಹೇಳ್ಕೊಬೋದಾಯ್ತು, ಬನ್ನಿ ಮೇಡಮ್ ಮಾಡೋಣ, ಏನು ತೊಂದರೆ ಇಲ್ಲ ಅಂತ ಕೇಳ್ಬೋದಾಗಿತ್ತು. ಬಿಟ್ಬಿಡಿ, ಅದು ಪರಿಚಯ ಆಯಿತು. ಒಂದೇ ಟೇಕಲ್ಲಿ ಮಾ ಅಲ್ಲಿ ಹಾಂ ಹಾಂ ಆ ಟೇಕ್ ಮಾಡೋಕ್ಕೆ ಅದು ಯಾವಾಗ ಅಪ್ಸೆಟ್ ಆಗಿತ್ತು ಗೊತ್ತು, ಇದಕ್ಕಲ್ಲ ಎದ್ದೋಗಿದ್ದು ಅವಾಗಲ್ಲ, ರಿಹರ್ಸಲ್ಗೆ ಒಂದು ಟೇಕ್ ಮಾಡ್ತೀನಿ ಅಂತ ಬಂದ್ರಲ್ಲ, ಆವಾಗಲೇ ಅವ್ರದ್ದೇ ತಪ್ಪಾಗೋಯ್ತು ಡೈಲಾಗು. ಆವಾಗನೇ ಹೇಳೋದು ರಿಹರ್ಸಲ್ ಇಲ್ಲದೆ ಬಂದ್ಬಿಡ್ತಾರೆ ಸೀನಿಯರ್ ಅಂತ, ಹಿಂಗೇನೋ ಒಂದು ಬಿಟ್ಟಿದ್ದೆ ನಾನು, ಅದು ಬಿಟ್ಬಿಟ್ಟಿದ್ದೆ, ಅದನ್ನ ಅಲ್ಲಿ ಹಾಕೊಳ್ಳಿ. ಹೇಗೆ ಅಂದರೆ ಆಯಿತು ಸಿಟ್ಟು ಮಾಡ್ಕೊಂಡು ಬಂದರು ರಿಹರ್ಸಲ್ಗೆ, ಟೇಕೆ ಮಾಡ್ತೀನಿ ಅಂದ್ರೆ ನಾನು ಟೇಕೆ ಮಾಡ್ತೀನಿ ಅಂತ ಬಂದರು, ಚಾಲೆಂಜು. ಬಡ್ಡಿ ಮಗು ನನ್ನ ಅದೃಷ್ಟಕ್ಕೂ ನಾ ನಾಲ್ಕು ಡೈಲಾಗ್ ನಂದು ಮೂರು ಡೈಲಾಗ್ ಅದು, ನಾನು ನಾಲ್ಕನೇ ಡೈಲಾಗ್ ಹೇಳೋ ಹೊತ್ತಿಗೆ ಅವ್ರು ಮೂರನೇ ಡೈಲಾಗ್ ಡಮಾರ್ ಅಂತೋಯ್ತು. ಸಾರಿ ಅಂದರು. ಸುಮ್ಮನೆ ನಮ್ಗೆ ಹೇಳ್ತೀರಾ ರಿಹರ್ಸಲ್ ರಿಹರ್ಸಲ್ ಅಂತ, ಎಷ್ಟು ಸೀನಿಯರ್ ಆದ್ರೆ ಏನಂತ ಕಲ್ತ್ಕೊಂಡ್ಬರ್ಬೇಕಪ್ಪ, ನಾವು ಇಷ್ಟು ಸ್ಟ್ರೈನ್ ಆಗುತ್ತೆ ಅಂತ ಹೋಗಿ ಸಿಗರೇಟ್ ಹಚ್ಕೊಂಡು ಕೂತ್ಕೊಂಡೆ. ಅದು ಗಾಂಚಲಿ ಆಗಿದ್ದವ್ರಿಗೆ, ಇದು ಅಲ್ಲಿ ಹಾಕೋಬೇಕು ನೀವು. ಆಮೇಲೆ ಕೈ ಮುಖಂಡೆಲ್ಲ ನನಗೂ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ತಪ್ಪಾಯ್ತು ಮೇಡಮ್, ಬನ್ನಿ, ನಿಮ್ಮಷ್ಟು ದೊಡ್ಡ ನಟ ಅಲ್ಲ, ನಾನು ನಾಟಕದಲ್ಲಿ ಮಾಡಿ ಇರಲಿ ಬನ್ನಿ, ಈಗ ಆಗೋಯ್ತಲ್ಲ ಮರ್ತ್ಬಿಡಿ ಅಂತ. ಪ್ರೊಡ್ಯೂಸರ್ ಗಾಬರಿ ಆಗ್ತಾರೆ ಇಬ್ಬರು, ನಗ್ನಗ್ತಾ ಬರ್ತಾ ಇದ್ದೀವಿ ಇದರಿಂದ.
ಕೋಗಿಲೆ ಹಾಡಿದೆ ಕೇಳಿದೆಯ ಹೊಸ ರಾಗವ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.